ಸತೀಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದಲ್ಲಿ ಹೊಸ ಬೋರ್ಡ್ ನವೆಂಬರ್ ಹತ್ತಕ್ಕೆ ನನ್ನನ್ನು ಅಧ್ಯಕ್ಷನಾಗಿ ಮತ್ತು ರಾಜೀವ್ ಕಾಗೆ ಅವರನ್ನು ಉಪಾಧ್ಯಕ್ಷನಾಗಿ ಈಗ ಆಡಳಿತ ಚುಕ್ಕಾಣಿಯನ್ನು ಹಿಡಿದೆವು. ಅದ್ರ ಮುಂದೆ ಸಾಕಷ್ಟು ತಮಗೂ ಕೂಡ ನದರಿಗೆ ಬಂದ ನಂತರ ಕೆಲ ಜನ ಊಹಾಪೋಹಗಳು ಮಾತುಗಳು ಬರ್ತಾಯಿದ್ದವು. ಒಂದು ಸಾವಿರ ಕೋಟಿ ಅಷ್ಟು ಡೆಪಾಸಿಟ್ ಕಮ್ಮಿ ಆಗ್ಯದ, ಅಥವಾ ಅವ್ರಿಗೆ ಲೋನ್ ಕೊಟ್ಟಿದ್ದಾರೆ, ಇವ್ರಿಗೆ ಲೋನ್ ಕೊಟ್ಟಿದ್ದಾರೆ. ಸವಿಸ್ತಾರವಾಗಿ ನಾವು ಬ್ಯಾಂಕ್ ವತಿಯಿಂದ ಹೇಳಬೇಕಾದ್ರೆ ಸುಮಾರು ಮೂರು ತಿಂಗಳಾಯ್ತು ಇವತ್ತು ನಾವು ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ನಮ್ಮ ಹೊಸ ಆಡಳಿತ ಬಂದ ನಂತರ ಡೆವಲಪ್ಮೆಂಟ್ ಮಾಡೇನ ನಾವು ನಿಮ್ಮ ಮುಂದೆ ಬರ್ಬೇಕಂತ ವಿಚಾರ ಮಾಡಿದ್ವಿ. ಆದ ಕಾರಣ ಇವತ್ತಿನ ದಿವಸ ನಾವು ಬ ತಮ್ಮ ಮುಂದೆ ಕೆಲವೊಂದು ವಿಷಯಗಳನ್ನ ಹೇಳಬೇಕಂತ ಅನ್ಸ್ತದೆ. ಸುಮಾರು ಮಾರ್ಚ್ ಅಕ್ಕಿಯರಿಗೆ ನಮ್ಮದು ಆರು ಸಾವಿರದ ಎಂಬತ್ತೇಳು ಕೋಟಿ ಅಷ್ಟು ಡಿಪಾಸಿಟ್ ಇತ್ತು. ನಾವು ಆಡಳಿತ ಮಂಡಳಿ ಅಧಿಕಾರವನ್ನು ತಗೋ ಐದು ಸಾವಿರ ಎಂಬತ್ತಂದ್ರೆ ಒಂದು ಸಾವಿರದ ಸುಮಾರು ಏಳು ಕೋಟಿ ಡಿಪಾಸಿಟ್ ಕಮ್ಮಿ ಆಗಿತ್ತು ಹತ್ತು ಏಳು ಹತ್ತು ನವಂಬರ್ಗೆ. ಆದ್ರೆ ಆವತ್ತಿಂದ ಇವತ್ತವರೆಗೆ ಬರೀ ಮೂರು ತಿಂಗಳಾಗ್ಯದ. ಇವತ್ತು ಕರೆಕ್ಟ್ ಒಂಬತ್ತು ಒಂಬತ್ತು ತಾರೀಕು ಅಲ್ರಿ, ಇವತ್ತು ಒಂಬತ್ತು ತಾರೀಕು ಅಂದರೆ ಬರೀ ಮೂರು ತಿಂಗಳಾಗ್ಯದ ನಮ್ಮ ಆಡಳಿತ ಮಂಡಳಿ ಬಂದ ನಂತರ. ಇವತ್ತಿನ ನಮ್ಮ ಡಿಪಾಸಿಟ್ ನೋಡ್ರೆ ಐದು ಸಾವಿರದ ಐದುನೂರ ಎಪ್ಪತ್ತೈದು ಕೋಟಿ ಅಂದ್ರೆ ಸುಮಾರು ಐದು ನೂರು ಕೋಟಿಯಷ್ಟು ಡಿಪಾಸಿಟ್ ಈಗಾಗಲೇ ಹೆಚ್ಚಾಗ್ಯದ ನಮ್ಮ ನಮ್ಮ ಬ್ಯಾಂಕಿನಲ್ಲಿ. ಆದರೆ ಕೆಲವೊಂದು ಜನ ಇನ್ನೂ ಕೂಡ ಸ್ಟೇಟ್ಮೆಂಟ್ ಹನ್ನೆರಡು ನೂರು ಕೋಟಿಗೆ ಹನ್ನೆರಡು ನೂರ ಮೂವತ್ತೆಂಟು ಕೋಟಿ ಕಮ್ಮಿ ಆಗ್ಯದ, ಹಾಗೂ ಹೀಗೋ ಏನೇನೋ ಕೊಡ್ತಾ ಇದ್ದಾರೆ. ಮತ್ತು ಅವ್ರ ಮೇಲೆ ಕೂಡ ನಾವು ಲೀಗಲ್ ಆ್ಯಕ್ಷನ್ ತೊಗೊಳ್ಬೇಕಂತ ಈಗಾಗಲೇ ವಕೀಲ್ ನೋಟಿಸ್ ಕೂಡ ಕೊಟ್ಟಿದ್ದೆವು. ಯಾಕಂದರೆ ಬ್ಯಾಂಕಿನ ಹೆಸರು ಕೆಡಿಸ್ಬೇಕಾದ್ರೆ ಏನು ಬೇಕಾದ ಊಹಾಪೋಹಗಳನ್ನು ಮಾಡಬಾರ್ದು. ಇದು ರೈತರ ಸಂಸ್ಥೆ, ಇದು ಇರ್ತಕ್ಕಂಥ ಬೆಳಗಾವಿ ಜಿಲ್ಲೆಯಲ್ಲಿ ಇಡೀ ರೈತರಿಗೆ ಒಂದು ನ್ಯಾಯವನ್ನು ಕೊಡುವಂಥ ಸಂಸ್ಥೆ. ಆದರೆ
ಅಲ್ಲ, ಆಮೇಲೆ ಹೇಳ್ತಾರೆ.
ಆಮೇಲೆ ಹೇಳ್ತಾರೆ ಯಾರ್ಯಾರು ಕೊಟ್ಟಿದ್ದಾರೋ ನಿಮಗೂ ಗೊತ್ತದ, ಮತ್ತು ನಿಮಗೂ ಪ್ರಶ್ನೆಗಳಿದ್ರೆ ಕೊಟ್ಟು ಬಿಡ್ಬೇಕು ಕೆಲಸಕ್ಕೆ.
ಅದು ಅಲ್ಲ, ಎಲ್ಲ ಮುಗಿದ ನಂತರ.
ಆಮೇಲೆ ಈಗಾಗಲೇ ನಾವು ಹೊಸದಾಗಿ ಬಂದ ನಂತರ ಸುಮಾರು ಅಗ್ರಿಕಲ್ಚರ್ ಲೋನ್ಗಳು ಕೂಡ ಈಗಾಗಲೇ ಹೆಚ್ಚಿಗೆ ಮಾಡಲಾಗಿದೆ. ಮೂರು ಸಾವಿರದ ಏಳ್ನೂರ ಹತ್ತು ಕೋಟಿ ಅಗ್ರಿಕಲ್ಚರ್ ಲೋನ್ ಅಂದ್ರೆ ಸುಮಾರು ಮುನ್ನೂರು ಕೋಟಿ ಅಷ್ಟು ಹೆಚ್ಚಾಗ್ಯದ. ಅದೇ ಪ್ರಕಾರ ಶುಗರ್ ಫ್ಯಾಕ್ಟ್ರಿಗಳು ಕೂಡ ಹದಿನಾರು ನೂರ ಎಪ್ಪತ್ತೇಳು ಅಂದ್ರೆ ಅದು ಕೂಡ ನೂರ ಇಪ್ಪತ್ತು ಕೋಟಿ ಹೆಚ್ಚಾಗ್ಯದ. ಅದರಲ್ಲಿ ಕೂಡ ನಾನ್ ಅಗ್ರಿಕಲ್ಚರ್ ಲೋನ್ ಕೂಡ ಒಂದು ಹನ್ನೆರಡು ನೂರು ಕೋಟಿ ಅಷ್ಟು. ಈ ಪ್ರಕಾರವಾಗಿ ಹೆಚ್ಚಿನ ಒಂದು ಸಾಲವನ್ನು ಅಗ್ರಿ ಬೇಸ್ಡ್ ಅಂದ್ರೆ ಏನು ಜೀರೋ ಪರ್ಸೆಂಟ್ ನಾವು ರೈತರಿಗೆ ಕೊಡ್ತಾ ಇರ್ತೀವಿ ಅದನ್ನು ಹೆಚ್ಚಿಗೆ ಕೊಟ್ಟು ಸಕ್ಕರೆ ಕಾರ್ಖಾನೆ ಮತ್ತು ನಾನ್ ಅಗ್ರಿಕಲ್ಚರ್ ಲೋನ್ ಇವೆಲ್ಲವನ್ನು ಕೊಡ್ತಾ ಬಂದೆವು. ಆದ್ರೆ ಸರ್ಕಾರದಿಂದ ಬರ್ತಕ್ಕಂಥ ಬರ್ತಕ್ಕಂಥ ಹಣ ಮತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಹಣ ಜೀರೋ ಪರ್ಸೆಂಟ್ ಬರ್ತಕ್ಕಂಥ ವರ್ಷ ವರ್ಷಗಟ್ಟಲೆ ಕಮ್ಮಿ ಆಗ್ತಾ ಬರ್ತಾ ಇದೆ. ಆದರೂ ಕೂಡ ನಮ್ಮಲ್ಲಿ ಅಗ್ರಿಕಲ್ಚರ್ ಲೋನ್ ಇನ್ನೂ ಹೆಚ್ಚಾಗ್ತಾ ಹೊಂಟಿದೆ. ಈಗಾಗಲೇ ಕೆಲವೊಂದು ಜನ ರೈತ ಸಂಘಟನೆಯಿಂದ ನಮಗೆ ಅಹವಾಲು ಕೂಡ ಬಂದಿತ್ತು, ಅರ್ಜಿ ಕೂಡ ಕೊಟ್ಟಿದ್ದರು, ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಎಕರೆ ಕೊಡಬೇಕಂತ ತಿಳ್ಕೊಂಡು. ನಾನು ಅವ್ರಿಗೆ ಇಷ್ಟೇ ಹೇಳ ಬಯಸ್ತೇನೆ, ನಮ್ಮಲ್ಲಿ ಇರ್ತಕ್ಕಂಥ ಸ್ಟೇಟ್ ಟೆಕ್ನಿಕಲ್ ಕಮಿಟಿ ಮತ್ತು ಡಿಸ್ಟ್ರಿಕ್ಟ್ ಟೆಕ್ನಿಕಲ್ ಕಮಿಟಿ ಎರಡು ಕಮಿಟಿ ಇರ್ತಾವೆ. ಅದರಲ್ಲಿ ಕ್ರಾಪ್ ಲೋನ್ಗಳು ಯಾವ ಬೆಳೆಗೆ ಎಷ್ಟು ಕೊಡಬೇಕಂತ ತಿಳ್ಕೊಂಡು ಠರಿಸಿರ್ತಾರೋ. ಇದು ಕಾರಣ ಇವತ್ತು ಎಲ್ಲಿ ಬೆಳೆ ಸಾಲಗಳನ್ನ ಯಾರ್ಯಾರು ಯಾವ್ಯಾವ ಡಿಸ್ಟಿಕ್ದವ್ರು ಕೊಡ್ತಾ ಇದ್ದಾರೆ, ಅವರಷ್ಟೇ ನಾವು ಕೂಡ ಕೊಡ್ತಾ ಇದ್ದೀವಿ. ಸುಮಾರು ಎಕರೆಗೆ ನಲ್ವತ್ತು ಸಾವಿರ ಅಷ್ಟು ಕೊಡ್ತಾ ಇದ್ದೀವಿ. ಅದು ಜೀರೋ ಪರ್ಸೆಂಟ್ ಇರೋದ್ರಿಂದ ಅಷ್ಟೇ ಕೊಡ್ತೀವಿ. ಹೆಚ್ಚಿಂದ ಬೇಕಾದ್ರೆ ನಮ್ಮ ಹನ್ನೆರಡು ಹದಿಮೂರು ಪರ್ಸೆಂಟ್ ಏನು ನಾವು ಡಿಪಾಸಿಟ್ ಏನು ಇಟ್ಕೋತೀವಿ ಅದ್ರ ಮೇಲಿಂದ ನಾವು ಕೊಡ್ತೀವಿ. ಯಾಕಂದ್ರೆ ಡಿಪಾಸಿಟ್ ಕೂಡ ನಾವು ಡಿಸ್ಟಿಕ್ನಲ್ಲಿ ಒಂದು ಹೆಚ್ಚಿನ ಇಂಟ್ರೆಸ್ಟನ್ನು ಕೊಡ್ತಾ ಇದ್ದೀವಿ. ಎಂಟು ಇಪ್ಪತ್ತು ಎಂಟು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ವರೆಗೆ ಕೊಡ್ತಾ ಇದ್ದೀವಿ. ಅದು ಕೂಡ ಒಳ್ಳೆಯ ರೀತಿಯಿಂದ ಡಿಪಾಸಿಟ್ ಬರ್ತಾಯಿದೆ. ಮತ್ತು ಈಗಾಗಲೇ ನಮ್ಮ ಸೊಸೈಟಿಗಳು ಸೆಕ್ ಸೆಕ್ ಸೊಸೈಟಿಗಳಿರ್ಬೋದು ಮತ್ತು ರೈತರಿಗೆ ಇರ್ಬೋದು ಮತ್ತು ಸೊಸೈಟಿ ಮುಖಾಂತರ ಕೂಡ ಹೆಚ್ಚಿನ ಒಂದು ಸಾಲ ಸೌಲಭ್ಯಗಳು ಒದಗಿಸಬೇಕಂತ ತಿಳ್ಕೊಂಡು ಮೂರು ಹೊಸ ಸ್ಕೀಮ್ಗಳು ನಾವು ಬರ್ತಕ್ಕಂಥ ಹನ್ನೆರಡು ತಾರೀಕು ನಮ್ಮ ಬೋರ್ಡ್ ಮೀಟಿಂಗ್ ಅದ, ಅಲ್ಲಿ ಪಾಸ್ ಮಾಡಿ ಹದಿಮೂರನೇ ತಾರೀಕಿನಿಂದ ಲಾಂಚ್ ಮಾಡಬೇಕಂತ ವಿಚಾರ ಮಾಡಿದೆವು. ಮೊದಲನೇದಾಗಿ ಸೊಸೈಟಿ ಸೆಕ್ರೆಟ್ರಿ ಮತ್ತು ಫ್ಯಾಕ್ಸ್ ಸೊಸೈಟಿ ಎಲ್ಲ ಸಿಬ್ಬಂದಿ ವರ್ಗದವರು ಸುಮಾರು ಎರಡು ಸಾವಿರದ ಎಂಬತ್ತೊಂದು ಸಿಬ್ಬಂದಿಗಳಿದಾರೆ. ಅವ್ರು ಎಲ್ಲರನ್ನೂ ಒಂದು ಇನ್ಶೂರೆನ್ಸ್ ಅಂಡರ್ ತೊಗೊಳ್ಬೇಕಂತ ವಿಚಾರದಲ್ಲಿ ಒಂದು ಲಕ್ಷ ಪರಂತ ಅವರು ಟೂ ಪ್ಲಸ್ ಟು ಗಂಡ ಹೆಂಡತಿ ಮತ್ತು ಇಬ್ಬರು ಮಕ್ಕಳು ಅಂದರೆ ಟೂ ಪ್ಲಸ್ ಟು ಎಂಟು ಸಾವಿರದ ಎಂಟುನೂರು ಜನ ಫ್ಯಾಮಿಲಿ ಮೆಂಬರ್ ಸೇರಿ ಒಂದು ಲಕ್ಷ ಪರ್ಯಂತ ಹೆಲ್ತ್ ಇನ್ಶೂರೆನ್ಸ್, ಐದು ಲಕ್ಷ ಪರ್ಯಂತ ನ್ಯಾಚುರಲ್ ಡೆತ್ ಎರಡು ಸಾವಿರದ ಎಂಟುನೂರು ಜನರಿಗೆ ಮತ್ತು ಹದಿನೈದು ಲಕ್ಷ ಆಕ್ಸಿಡೆಂಟಲ್ ಇದು ಇನ್ಶೂರೆನ್ಸ್. ಈ ಪ್ರಕಾರವಾಗಿ ಸುಮಾರು ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಪ್ರೀಮಿಯಂ ಬಂದದ. ಅದರಲ್ಲಿ ಐವತ್ತೆಂಟು ಪರ್ಸೆಂಟೇಜ್ ನಾವು ತುಂಬ್ತಾ ಇದ್ದೀವಿ ಡಿ ಸಿ ಬ್ಯಾಂಕ್ ವತಿಯಿಂದ. ಇಪ್ಪತ್ತೊಂದು ಪರ್ಸೆಂಟ್ ಅವರು ಸ್ವತಃ ಮೆಂಬರ್ಗಳು ಅಂದ್ರೆ ಕಾರ್ಮಿಕರು ತುಂಬ್ತಾ ಇದ್ದರು. ಇಪ್ಪತ್ತೊಂದು ಪರ್ಸೆಂಟ್ ನಮ್ಮ ಇವರು ಸೊಸೈಟಿ ಅವ್ರು ತುಂಬ್ತಾ ಇದ್ದಾರೆ. ಅಂದರೆ ಈ ಪ್ರಕಾರವೇ ಪ್ರತ್ಯೇಕವಾಗಿ ಹದಿಮೂರು ನೂರು ರೂಪಾಯಿ ಅವ್ರು ತುಂಬಿದ ನಂತರ ಈ ಸೌಲಭ್ಯವನ್ನು ಆ ಸೊಸೈಟಿ ಸೆಕ್ರೆಟ್ರಿ ಮತ್ತು ಎಲ್ಲ ಸ್ಟಾಫ್ ಕೂಡ ಅಳವಡಿಸ್ತಾ ಇದ್ದೀವಿ. ಎರಡನೇ ಸ್ಕೀಮ್ ಅಂದರೆ ನಮ್ಮಲ್ಲಿರ್ತಕ್ಕಂಥ ಫ್ಯಾಕ್ಸ್ ಸೊಸೈಟಿಯಲ್ಲಿ ಸುಮಾರು ಹಳ್ಳಿ ಮಟ್ಟದಲ್ಲಿ ಒಂದಿಲ್ಲ ಒಂದು ಸೊಸೈಟಿ ಅದ. ಅದ್ರ ಮುಖಾಂತರ ನಮ್ಮ ಬ್ರ್ಯಾಂಚ್ ಸುಮಾರು ಈ ಜಿಲ್ಲೆಯಲ್ಲಿ ಹನ್ನೆರಡರಿಂದ ಹದಿನೈದು ನೂರ ಹದಿನೈದು ನೂರು ಹಳ್ಳಿಗಳು ಇರೋದ್ರಿಂದ ನಮ್ಮ ಬ್ರ್ಯಾಂಚ್ ಬರೀ ನೂರು ಅದ. ಅಂದರೆ ಇನ್ನೂ ಹತ್ತು ಪರ್ಸೆಂಟ್ ಡಿಸ್ಟಿಕ್ ಮೇಲೆ ನಾವು ಬ್ರ್ಯಾಂಚ್ಗಳು ಮುಟ್ಟಿಲ್ಲ. ನಮ್ಮ ಈಗಾಗಲೇ ಹನ್ನೆರಡು ನೂರು ಸೊಸೈಟಿಗಳು ಇರೋದ್ರಿಂದ ಅದರಲ್ಲಿ ಒಳ್ಳೆಯ ದೃಷ್ಟಿ ನಡೆದದ್ದು ಒಂದು ಐದುನೂರರಿಂದ ಆರುನೂರು ಇರ್ಬೋದು ಅನಿಸ್ತದೆ ಎ ಮತ್ತು ಬಿ ಗ್ರೇಡ್ನಲ್ಲಿ ಒಳ್ಳೆಯ ದೃಷ್ಟಿ ನಡೆದು. ಅವ್ರ ಮುಖಾಂತರ ಕೂಡ ಈಗೇನು ಬರೀ ಅಗ್ರಿಕಲ್ಚರ್ ಲೋನ್ ನಾವು ಕೊಡ್ತಾ ಇರ್ತೀವಿ. ಒಂದು ಜೀರೋ ಪರ್ಸೆಂಟ್ನಿಂದ ಕ್ರಾಪ್ ಲೋನ್ ಕೊಡ್ತಾ ಇರ್ತೀವಿ, ಎರಡನೇದು ಮೂರು ಪರ್ಸೆಂಟ್ನಿಂದ ಟ್ರ್ಯಾಕ್ಟರ್ ಲೋನ್ ಕೊಡ್ತಾ ಇದ್ದೀವಿ, ಮತ್ತೊಂದು ಮೂರು ಪರ್ಸೆಂಟ್ದಿಂದ ನಾವು ಪೈಪ್ಲೈನ್ ಲೋನ್ ಕೊಡ್ತಿರ್ತೀವಿ. ಇನ್ನು ಮೇಲೆ ಆ ಸೊಸೈಟಿ ಮುಖಾಂತರ ನಾವು ನಾನ್ ಅಗ್ರಿಕಲ್ಚರ್ ಲೋನ್, ಇವತ್ತು ಕಾರ್ ತೊಗೊಳಕ್ಕಿರ್ಬೋದು, ಮೋಟರ್ ಸೈಕಲ್ ತೊಗೊಳಕ್ಕಿರ್ಬೋದು, ಗೃಹ ಸಾಲ ಇರ್ಬೋದು, ವೇತನ ಸಾಲ ಇರ್ಬೋದು, ನಮ್ಮ ರೈತರಿಗೆ ಬೇರೆ ಬೇರೆ ಸಾಲಗಳು ಬೇಕಾದರೆ ಬೇರೆ ಬೇರೆ ಬ್ಯಾಂಕ್ ಹೋಗದೆ ನಮ್ಮ ಸೊಸೈಟಿ ಮುಖಾಂತರ ತೊಗೊಳ್ಬೇಕಂತ ತಿಳ್ಕೊಂಡು ನಾವು ಆ ಸೊಸೈಟಿ ಮುಖಾಂತರ ನಮ್ಮ ಬ್ಯಾಂಕ್ನಲ್ಲಿ ಏನು ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತಾ ಇದ್ದೀವಿ ಅದೋ ಒಂದು ರೇಟ್ ಆಫ್ ಇಂಟ್ರೆಸ್ಟ್ಲೇ ಆ ಸೊಸೈಟಿ ಮುಖಾಂತರ ನಾನ್ ಅಗ್ರಿಕಲ್ಚರ್ ಲೋನ್ ಕೂಡ ಪ್ರಾರಂಭ ಮಾಡಬೇಕಂತ ಮಾಡಿದೆವು. ಇನ್ನು ಮೂರನೇ ಸ್ಕೀಮ್ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಸೊಸೈಟಿ ಸೆಕ್ರೆಟ್ರಿ ಮತ್ತು ಅಲ್ಲಿರ್ತಕ್ಕಂಥ ನಮ್ಮ ಸಂಚಾಲಕ ಮಂಡಳಿ ನಾವು ಏನು ಬಡ್ಡಿ ದರ ಆಕರ್ಷಣೆ ಮಾಡ್ತೀವಿ ಅದರಲ್ಲಿ ಒಂದು ಪರ್ಸೆಂಟ್ ಕಮ್ಮಿ ದರದಲ್ಲಿ ಅವರಿಗೆ ಸಬ್ಸಿಡಿ ಮಾಡಿ ಸಾಲವನ್ನು ಕೂಡ ಕೊಡಬೇಕಂತ. ಅಂದರೆ ಒಟ್ಟಾರೆಯಾಗಿ ನಮ್ಮಲ್ಲಿ ರೈತರು ಮತ್ತು ಕಾರ್ಮಿಕರು ಅಲ್ಲಿರ್ತಕ್ಕಂಥ ಎಲ್ಲ ನಿರ್ದೇಶಕರು ಸ ಒಂದು ಡಿ ಸಿ ಬ್ಯಾಂಕಿಗೆ ಬಾಂಡಿಂಗ್ ಆಗಬೇಕು. ಇದು ಒಂದು ತಿಳ್ಕೊಂಡು ಎಲ್ಲರೂ ಮಾಡ್ಬೇಕಂತ ತಿಳ್ಕೊಂಡು ನಾವು ಈಗಾಗಲೇ ಮಾಡ್ತಾಯಿದ್ದೀವಿ. ಅತಿ ಹೆಮ್ಮೆಯಿಂದ ಹೇಳ್ಬೋದು ನಾವು ಇವತ್ತು ಇಡೀ ರಾಜ್ಯದಲ್ಲಿನ ಯಾರಾದರೂ ಅಗ್ರಿಕಲ್ಚರ್ ಲೋನ್ ಹೆಚ್ಚು ಕೊಟ್ಟಿದ್ದಾರೆ ಅಂದ್ರೆ ಅದು ಡಿ ಸಿ ಬ್ಯಾಂಕ್ ಬೆಳಗಾಂ ಅಂತ ಅನ್ಬೋದು ನಾವು. ಯಾಕಂದ್ರೆ ಸಾಕಷ್ಟು ಮೂವತ್ತಾರುನೂರು ಮೂವತ್ತೇಳ್ನೂರು ಕೋಟಿ ಕೊಟ್ಟಿದ್ದೇವೆ ಅಂದ್ರೆ ಸುಮಾರು ಆರು ಸಾವಿರ ಕೋಟಿ ಡಿಪಾಸಿಟ್ದಲ್ಲಿ ಮತ್ತು ಮಾರ್ಚ್ ಅಕೇರಿಗೆ ನಾವು ಪ್ರಾಫಿಟ್ ಕೂಡ ಹೆಚ್ಚು ಮಾಡ್ತಾಯಿದ್ದೆವು, ಡಿಪಾಸಿಟ್ ಕೂಡ ಹೆಚ್ಚು ಮಾಡ್ತಾಯಿದ್ವಿ. ಇದೇ ಪ್ರಕಾರ ಸಾಲ ಸೌಲಭ್ಯ ಕೂಡ ಇವತ್ತು ಯಾರೇ ರೈತರು ಇರ್ಬೋದು, ನಾ ರೈತರು ಇಲ್ಲದೇ ಇರ್ಬೋದು, ಅವ್ರು ನಾನ್ ಅಗ್ರಿಕಲ್ಚರ್ ಲೋನ್ ಇರ್ಬೋದು, ನಮ್ಮ ಸಂಸ್ಥೆಯಲ್ಲಿ ತೊಗೊಳ್ಬೋದು. ನಾವು ಮ national bank, multi national bank ಈ ಎಲ್ಲರ ಜೊತೆ ಕಾಂಪೀಟ್ ಮಾಡುವ ಮುಖಾಂತರ, ಅಂದರೆ ಕಾಂಪ್ಯೂಟರೈಸೇಷನ್ ಮಾಡೋರು ಇರ್ಬೋದು, ಅಡ್ವಾನ್ಸ್ ಟೆಕ್ನಾಲಜಿ ತರೋದಿರ್ಬೋದು, ಎಲ್ಲವನ್ನು ಕೂಡ ಈಗಾಗಲೇ ನಮ್ಮ ಎಲ್ಲ ಸಿಬ್ಬಂದಿಯವರು ಮತ್ತು ಒಕ್ಕೂಟದವರು ಕೂಡ ಸಹಕಾರ ಸಹಕಾರ ಮಾಡಿ ಅವರು ಕೂಡ ಒಂದು ಈಗ ಇಪ್ಪತ್ತಾರನೇ ಜನವರಿಯಿಂದ ಎಲ್ಲ ನಮ್ಮ ಸಿಬ್ಬಂದಿಯವರು ಕೂಡ ಒಂದು ಯೂನಿಫಾರ್ಮಿಟಿ ಇರಬೇಕಂತ ತಿಳ್ಕೊಂಡು ಯೂನಿಫಾರ್ಮ್ ಕೂಡ ಸೆಲೆಕ್ಟ್ ಮಾಡಿ ಯೂನಿಫಾರ್ಮ್ ಹಾಕ್ಕೊಂಡು ಬರ್ತಾಯಿದ್ದರು. ಈ ಪ್ರಕಾರ ಡಿ ಸಿ ಬ್ಯಾಂಕನ್ನು ಬದಲಾವಣೆ ಮಾಡಿ ಹೊಸದಾಗಿ ಒಂದು ಮಾಡಿ ಹೆಚ್ಚಿನ ಸಾಲ ಸೌಲಭ್ಯ ಕೊಟ್ಟು ರೈತರು ಕೂಡ ಅನುಕೂಲ ಆಗುವಂತೆ ಮಾಡ್ತಾಯಿದ್ದೇವೆ ನಾವು.
ಸರ್, ಎಷ್ಟು ಜನರಿಗೆ ಸಾಲ ಸರ್
ಸರ್, ಈಗ ಮೂರೇ ತಿಂಗಳಲ್ಲಿ ಇಷ್ಟೊಂದು ಡೆವಲಪ್ಮೆಂಟ್ ಮಾಡಿದಿರಿ, ಇಷ್ಟೊಂದು ಆ ಬ್ಯಾಂಕನ್ನು ಮುನ್ನಡೆಸ್ತಾ ಇದ್ದೀರಿ. ಆದರೂ ಯಾಕೆ ಈ ರೀತಿ ಆರೋಪಗಳ ನೀವು ಆಡ ಹೊಸ ಆಡಳಿತ ಮಂಡಳಿ ಬಂದ ನಂತರ ಕೇಳಿ ಬರ್ತಾ ಇದೆ ಅಂತ, ಏನ್ ಹಿಂದೆ ಇದೆ ಅಂತ ಏನು?
ಸರ್ ಅದಕ್ಕೆ ಒಂದು ಸರ್, ಈಗ ಮೂರ್ ಸಾವಿರದ ಏಳ್ನೂರು ಕೋಟಿ ಹೇಳಿದ್ರಲ್ಲ, ಇಷ್ಟು ಎಷ್ಟು ಜನ ರೈತರಿಗೆ ಇದು ಕೊಟ್ಟಿದ್ದೀರಿ ಅಂತ ಒಂದು ಸ್ವಲ್ಪ ಹೇಳಿ
ಇದು ಸುಮಾರು ನಾಲ್ಕು ಲಕ್ಷ ಮೇಲ್ಪಟ್ಟ ಆಗ್ತದೆ ಅಲ್ರಿ, ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಸದ ಇದು ರೈತರು ಇರ್ತಾರೆ.
ಅಲ್ಲ ರೀ, two thousand twenty four two thousand twenty four ಅಥವಾ ಹೊಸ ಪತ್ತಿನ ಸಾಲ ಸರ್ ಇದು.
ಹೊಸ ಅಲ್ಲ, ಒಟ್ಟು ಇನ್ನೂವರೆಗೆ ಔಟ್ಸ್ಟ್ಯಾಂಡಿಂಗ್ ಅನ್ನೋದು ನಾನು. ಇದು ಹಳೇದು ಬಂತು.
ಈಗ ರೈತರ ಆರೋಪ ರೈತರ ಆರೋಪ ಏನಿರುತ್ತೆ ಸರ್, ಲಾಸ್ಟ್ ಇಯರ್ ಹೊಸ ಪತ್ತಿನ ಸಾಲ ಯಾವುದೇ ಸೊಸೈಟಿ ಅವ್ರು ಕೊಟ್ಟಿಲ್ಲ, ಹಳೆಯ ಸಾಲನೇ ಅವರು ರಿನ್ಯೂವಲ್ ಮಾಡ್ಕೊಂಡು ಕೊಟ್ಟಿದ್ದಾರೆ, ಒತ್ತುವರಿನೂ ಕೊಟ್ಟಿಲ್ಲ.
ಹಾಂ ಹೌದು ರೀ, ಹೊಸ ಪತ್ ಹೊಸ ಪತ್ ಇಲೆಕ್ಷನ್ ಮುಖಾಂತರ ಒಂದು ತಿಂಗಳು ಬಂದಿರ್ತಾರೆ. ಇಲೆಕ್ಷನ್ ಮುಖಾಂತರ ಕೋಡ್ ಆಫ್ ಕಂಡಕ್ಟ್ ಬರ್ತದೆ, ಅವಾಗ ಬೋರ್ಡ್ ಎಲ್ಲ ಸಸ್ಪೆಂಡ್ ಆಗಿರ್ತದೆ. ಆದ ಕಾರಣ ಅವಾಗ ಪೆಂಡಿಂಗ್ ಇತ್ತು. ಆಮೇಲೆ ಅಧ್ಯಕ್ಷರು ಉಪಾಧ್ಯಕ್ಷ ಅಂತ ನಮ್ಮ ಮೀಟಿಂಗ್ ಆದ ತಕ್ಷಣ ಪ್ರಾರಂಭ ಆಯ್ತು.
ಅಲ್ಲ, ಒಂದು ವರ್ಷ ಗ್ಯಾಪ್ ಆತಲ್ಲ ಸರ್, ಹೋದ ವರ್ಷ ಕೊಟ್ಟೇ ಇಲ್ಲ ಅಂತ.
ಒಂದು ವರ್ಷ ಅಲ್ಲ, ವರ್ಷ ಅಲ್ಲ, ವರ್ಷ ಅಲ್ಲ, ಒಂದೇ ತಿಂಗಳು, ಒಂದು ತಿಂಗಳ ಎರಡು ತಿಂಗಳು ಗ್ಯಾಪ್ ಆಗಿದೆ.
ಅಲ್ಲ, ಹೋದ ವರ್ಷ ಕೊಟ್ಟೇ ಇಲ್ಲ ಅಂತಾರೆ ಕೆಲವು ಸೊಸೈಟಿ, ಕೊಟ್ಟೇ ಇಲ್ಲ ಅಂತ.
ಇಲ್ಲ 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 ಕೊಟ್ಟಿಲ್ಲ. ಯಾರು ಬಂದವ್ರು ಎಲ್ಲರಿಗೂ ಕೊಟ್ಟದ. ಮತ್ತು ಹೆಚ್ಚಂಗೆ ಆಗ್ತದೆ. ಮತ್ತು ನೋಡಿರಿ, ಹೆಚ್ಚಾಗೋದ ಕಮ್ಮಿ ಆಗೋದಂಗೆ ನಮ್ಮ ಕೈಯಾಗಿಲ್ಲ ಅದು. ರೈತರು ನೋಡ್ರಿ, ಎಷ್ಟು ಒಂದು ಬೆಳೆಸಾಲ ತೊಗೋತಾರಲ್ಲ, ಅವ್ರದ್ದು ಎಷ್ಟು ಜಮೀನು ಅದ ಅಷ್ಟು ತೊಗೊಂಡಿರ್ತಾರೆ, ಅದು ಹೆಚ್ಚಾಗೋದಿಲ್ಲ. ಯಾರು ಹೊಸ ರೈತರು ಬರ್ತಾರೆ ಇನ್ನೂವರೆಗೆ ನಮ್ಮ ಕಡೆ ತೊಗೊಂಡಿಲ್ಲ, ಅಥವಾ ಹೆಚ್ಚಿನ ಜಮೀನಿದ್ರು ಕೂಡ ಒಂದು ಕ್ಯಾಪಿಂಗ್ ಇರ್ತದೆ ಅವ್ರಿಗೆ. ಒಂದು ಮೂರು ಲಕ್ಷವರೆಗೆ ಕ್ಯಾಪಿಂಗ್ ಇತ್ತು, ಈಗ ಅದು ಐದು ಲಕ್ಷವರೆಗೆ ಆಗ್ಯದ ಈಗ ಸದ್ಯದಲ್ಲಿ. ಅಂದ್ರೆ ಅವ್ರು ಇಪ್ಪತ್ತು ಎಕರೆ ಇದ್ದರೂ ಕೂಡ ನಾವು ಐದು ಲಕ್ಷ ಕೊಡ್ಬೋದು ಅವ್ರಿಗೆ.
ಈಗ ಅಧ್ಯಕ್ಷರೇ, ಈಗ ಬೆಳೆ ಸಾಲ ಏರಿಕೆ ಮಾಡ್ರಿ ಅಂತ ಹೇಳಿ ಪಾದಯಾತ್ರೆ ಮಾಡಕ್ಕೆ ರೈತ ಸಂಘ ತೀರ್ಮಾನ ಮಾಡಿದೆ.
ಅಲ್ಲ, ನಾವು ರೀಚರ್ ಎಷ್ಟಿದೆ ಅದು ಮಾಡತ್ತೀವಲ್ರಿ, ಯಾರೂ ಹೇಳೋದು ಕಾರಣ ಇಲ್ಲ ನಮ್ಮಲ್ಲೇ.
ಅಲ್ಲ ಸರ್, ಈಗ ಒಂದ್ ಎಕರೆಗೆ ನೀವು ನಲ್ವತ್ತು ಸಾವಿರ ಅಂದ್ರೆ
ಅವ್ರಿಗೆ ನೋಡ್ರಿ, ಯಾರೋ ತಪ್ಪು ಕಲ್ಪನೆ ಕೊಟ್ಟಿರ್ಬೋದು, ಅದು ತಪ್ಪು ಭಾಷಣ ಇದು. ಅವ್ರಿಗೂ ಕೂಡ ನಾವು ಅವ್ರ ಪತ್ರ ಏನು ಬರ್ದಾರಲ್ಲ,
ಇಲ್ಲ ಸರ್. ಸರ್, ಏನಲ್ಲ, ಒಂದ್ ಎಕರೆಗೆ ನೀವು ನಲ್ವತ್ ಸಾವಿರ ಏನ್ ಕೊಡ್ತಾ ಇದ್ದೀರಿ,
ನೀವು ಒಂದ್ ಎಕರೆಗೆ
ಹ್ಞೂ
ಅದನ್ನ ಒಂದ್ ಲಕ್ಷಕ್ಕೆ ಹೆಚ್ಚಿಸ್ಬೇಕು ಅಂತೇಳಿ ಅವ್ರು ಪಾದಯಾತ್ರೆ ಮಾಡ್ತಾರೆ.
ಈಗ
ಹೆಚ್ಚಿಸ ಹೆಚ್ಚು ಮಾಡೋದು ನಮ್ಮ ಕೈಯಲ್ಲಿ ಇಲ್ರದು.
ಜಮೀನು ಮೌಲ್ಯಗಳು ಹೆಚ್ಚಾಗಿದಾವ.
ಅದು ಕರೆಕ್ಟ್, ನಾವು ಹೇಳೋದೆಲ್ಲ ಒಪ್ತೇನೆ ಖರೆ. ನಮ್ಮ ಕೈಯಲ್ಲಿ ಸ್ಟೇಟ್ ಟೆಕ್ನಿಕಲ್ ಕಮಿಟಿ ಮತ್ತು ಡಿಸ್ಟ್ರಿಕ್ಟ್ ಟೆಕ್ನಿಕಲ್ ಕಮಿಟಿಯನ್ನು ಅದರಲ್ಲಿ ಡಿಸೈಡ್ ಆಗ್ತದ ಅದು.
ಅಲ್ಲ
ಇದು ಯಾಕೆ ಇದಕ್ಕೆ ಯಾಕೆ ಇದು ಕ್ಯಾಪಿಂಗ್ ಅದ ಅಂದ್ರೆ ಜೀರೋ ಪರ್ಸೆಂಟ್ ಇರೋದ್ರಿಂದ ಕ್ಯಾಪಿಂಗ್ ಅದ. ನಾವು ಇನ್ನೂ ಬೇರೆ ಬೇರೆ ಲೋನ್ ಹನ್ನೆರಡು ಹದಿಮೂರು ಟಕ್ಕೆ ಕೊಡೋದ್ರೆ ನಾವು ಹೆಚ್ಚಿಗೆ ಕೊಡ್ಬೋದು.
ಸರ್, ನೀವು ಹೆಚ್ಚಿಗೆ ಕೊಡಕ್ ಬರಂಗಿಲ್ಲ ಅಂತೀರಿ. ಅವ್ರು ಆರೋಪ ಮಾಡ್ತಾ ಇದಾರ ಹನ್ನೆರಡು ಎಕರೆ ಜ- ಜಯಶೀಲ್ ಶೆಟ್ಟಿ ಅನ್ನೋರಿಗೆ, ಘಟಪ್ರಭಾದವರಿಗೆ ಹನ್ನೆರಡು ಎಕರೆ ಐತಿ, ನೂರ ಇಪ್ಪತ್ತು ಕೋಟಿ.
ಅದು ನಾನ್ ಅಗ್ರಿಕಲ್ಚರ್ ಲೋನ್ ಅದು. ನಾನ್ ಅಗ್ರಿಕಲ್ಚರ್ ಹನ್ನೆರಡು ಹದಿಮೂರು ಟಕ್ಕೇಳಿ ಹನ್ನೆರಡು, ಅದು ಅದ್ರ ವ್ಯಾಲ್ಯೂಯೇಷನ್ ಹಂಡ್ರೆಡ್ ಕ್ರೋರ್ ಆಗ್ಯದ. ಅದಲ್ದನು ಅವ್ರದ್ದು ನೋಡ್ರಿ, ಮುಂದಿನ ಗೌರ್ಮೆಂಟ್ ಕೆಲಸ ಸಿಕ್ಕಿದ್ದು ನಾವು ಇದನ್ನ ತೊಗೊಂಡೆವು, ಹನ್ನೊಂದು ನೂರು ಕೋಟಿದ್ದು ಕೆಲಸದ ಇದನ್ನು ತೊಗೊಂಡೆವು. ಅದಕ್ಕೆಲ್ಲ ಡಾಕ್ಯುಮೆಂಟ್ಸ್ ಅದಾವ್ರಿ. ಮತ್ತು ಈಗಾಗಲೇ ಕ್ಲಿಯರ್ ಅದ ಅದು ಲೋನ್.
ಸರ್, ಈಗ ನೀವು ಕ್ಲಿಯರ್ ಅದಾವಲ್ರಿ, ಫಸ್ಟ್ನೇ ಬದಲ ಮಾಡ್ಬೇಕಿತ್ತು, ಅದು ಭಾಳ ಲೇಟ್ ಆಯ್ತು.
ಮತ್ತು ಈಗಾಗಲೇ ಇಂಟ್ರೆಸ್ಟು ಒಬ್ಬೊಬ್ರು ಹಾಂ
ಅಪಪ್ರಚಾರ ಭಾಳ ಆಗಿತ್ತು ಸರ್ ಜಯಶೀಲ್ ಶೆಟ್ಟಿಗೆ ನೀವು ಕೊಟ್ಟಿದ್ದು.
ಅದ ಅಪಪ್ರಚಾರ ಇದೆ. ನಾವು ಒಂದು ಸ್ವಲ್ಪ ರಿಸಲ್ಟ್ ಕೊಡಬೇಕಾದ್ ಮೂರು ತಿಂಗಳು ವೇಟ್ ಮಾಡಿದೆವು ನಾವು. ಮತ್ತು ನೋಡಿರಿ, ಇದಕ್ಕಿಂತ ಮುಂಚೆ ಕೂಡ ಈಗಾಗಲೇ ನಮ್ಮ ಯು ಕೆ ಅಲ್ಲಲ್ಲ ಅಲ್ಲಲ್ಲ ಕ ಕನ್ಸ್ಟ್ರಕ್ಷನ್ಗೆ ನೋಡ್ರಿ ಇನ್ನೂವರೆಗೆ ಕೂಡ ಕೊಡ್ಕೋತ ಬಂದ ನಮ್ದು ಅಟ್ಟ ಕೇಳಾಗಿದೆ ರೀ.
ಹನ್ನೆರಡು ಎಕರೆ ಐತಿ, ನೂರು ಕೋಟಿ ವ್ಯಾಲ್ಯೂಯೇಷನ್ ಅಂದಿರಿ ಸರ್. ಅಂತದೆಂತ ಭೂಮಿ ಐತೆ ಅಂತ.
U K ventures, U K hospitality ಬರೀ ಏಳು ಸಾವಿರದ ಎರಡು ನೂರ ಎಪ್ಪತ್ತು ಸ್ಕ್ವೇರ್ ಮೀಟ್ರ್ ಮ್ಯಾಗ ನೂರ ಹತ್ತು ಕೋಟಿ ಕೊಟ್ಟದ್ದದ ಉದಾಹರಣೆ. ಅಂದ್ರೆ ಅದೆಲ್ಲ ಇದಂತಲ್ಲ, ಅಂದ್ರೆ ಕರೆಕ್ಟ್ ರೀಚ್ ಸೇರಿ ಕೊಟ್ಟಿರ್ತಾರೆ. ಬಿಲ್ಡಿಂಗ್ ವ್ಯಾಲ್ಯೂಯೇಷನ್ ಇರ್ತದೆ, ಕಟ್ಟಬೇಕಾಗ್ತದೆ, ಈಗ ಲ್ಯಾಂಡ್ ಅಷ್ಟೇ ಇರ್ತದೆ.
ಅಲ್ಲ, ಘಟಪ್ರಭಾ.
ಹಿಂಗಾಗಿ ಬ್ಯಾಂಕಿನ ನಿಯಮಾನುಸಾರವಾಗಿ ಕೊಟ್ಟಿದ್ದೆ ಹೊರತು ಇದು ಇದು ರೀ ಏನೋ ಅಪವಾದ ಮಾಡ್ಬೇಕಂತ ಏನೋ ಮಾಡಿರ್ಬೋದು.
ಸರ್, ಈಗ ಲೋನ್ ರಿಲೀಸ್ ಬಗ್ಗೆ ನೀವು ಹೇಳಿ ಸರ್. ಈಗ ರಮೇಶ್ ಕತ್ತಿ ಅವರು ರೀಸೆಂಟ್ಲಿ ನಮ್ಮ ಇಂಡಿಯನ್ ಎಕ್ಸ್ಪ್ರೆಸ್ಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ.
ಹಾಂ ಹ್ಞೂ
So he says illegal loans demand ಭಾಳ ಇತ್ತು, ಹಂಗಾಗಿ ನಾವು ವಾಲಂಟರಿಲಿ ನಾನು ಚೇರ್ಮನ್ಶಿಪ್ ಬಿಟ್ಟೇನಂತ ಹೇಳಿ.
ಹಾಂ ವಾಲಂಟಿಯರ್ಲಿ ಬಿಟ್ಟಾರೋ ಏನು ಬಿಟ್ಟಾರೋ ಆತ್ಮಸಾಕ್ಷಿಯಾಗಿ ಹೇಳತ್ತೆ ಹೇಳ್ರಿ ಅವ್ರಿಗೆ, ಆತ್ಮಸಾಕ್ಷಿಯಾಗಿ ಹೇಳತ್ತೆ ಹೇಳ್ರಿ ಅವ್ರಿಗೆ.
ಅಲ್ಲಲ್ಲ, ಇಲ್ಲಿಗಲ್ ಲೋನ್ಸ್ ಡಿಮಾಂಡ್ ಭಾಳ ಬರಾಕತ್ತಿತ್ತ, ಅದು ಅಂಡರ್ ಪ್ರೆಷರ್.
ಏನೂ ಇಲ್ಲ, ಏನೂ ಪ್ರೆಷರ್ ಇಲ್ಲ, ಏನೂ ಇಲ್ಲ. ಇನ್ನೂ ಹೇಳ್ತೇನೆ ರೀ, ಇನ್ನೂ ನಾವು ಹೆಚ್ಚಿಗೆ ಲೋನ್ ಕೊಡ್ತೀವಿ, ಯಾರು ಬೇಕಾದವ್ರು ಬಂದು ತೊಗೊಂಡು ಹೋಗಿರ್ತೀವಿ ನಾವು. ನಮ್ಮಲ್ಲೇ ರೀಚರ್ ಡಾಕ್ಯುಮೆಂಟ್ಸ್ ಕೊಟ್ಟರೆ ನಾವು ಇನ್ನೂ ಕೂಡ ಹೆಚ್ಚು ಕೊಡೋಕೆ ಸಾಧ್ಯ.
ಸರ್, ಈಗ ಲ್ಯಾಂಡ್ ಎಲ್ಲಿದೆ
ಲೀಗಲ್ ನೋಟಿಸ್ ಯಾರಿಗೆ ಕೊಟ್ಟಿರಿ?
ಇದೀಗಲ್ ನೋಡಿ ಡಾಕ್ಟರ್ ಕಡಾಡಿಯವ್ರು ಕೊಟ್ಟಿದ್ದೇವ್ರಿ,
ಮಹಾಂತೇಶ್ ಕಡಾಡಿ ಅವ್ರು ಕೊಟ್ಟಿದ್ರು.
ಮಹಾಂತೇಶ್ ಕಡಾಡಿಯವ್ರು ಕೊಟ್ಟಿದ್ದೇವೆ.
ಈಗ ಒಂದು ಅಲ್ಲಲ್ಲ ಅಲ್ಲಲ್ಲ ಒಂದು ಅಲ್ಲ ಒಂದು ಒಂದು ಅಲ್ಲ ಒಂದು ನಿಮಿಷ ಅಲ್ಲ ಒಂದು ನಿಮಿಷ.
ಅವ್ರಿಗೂ ಕೊಡ್ತೇವ್ರಿ, ಅವ್ರಿಗೂ ಕೊಡ್ತೇವೆ, ಅವ್ರಿಗೇನು ಕೊಡಬಾರ್ದಂತಲ್ಲ. ಯಾ ಹಾಂ ಹಾಂ
ಈಗ ನೀವು ಹೇಳಲ್ಲ ಜಯಶೀಲ್ ಶೆಟ್ಟಿ ವಿಚಾರ ಇನ್ನೊಂದು ಸ್ವಲ್ಪ.
ಎ ಟಿ ಎಮ್ ಕೂಡ ಎಲ್ಲ ಸೊಸೈಟಿ ಮುಖಾಂತರ ಕೊಡ್ತಾ ಇದ್ದೇವ್ರಿ. ಅಂದ್ರೆ ನೇರವಾಗಿ ಸಾಲ ವಸೂಲಿ ಮತ್ತು ಸಾಲ ಬಿಡುಗಡೆ ಮಾಡೋದು micro A T M through ಆಗ್ತದೆ ರೀ. ಯಾರೂ ಬ್ಯಾಂಕಿಗೆ ಬರೋದೇ ಕಾರಣ ಇಲ್ಲ, ಅಲ್ಲೇದಲ್ಲೇ ಆಗ್ತದೆ ರೀ.
ಅಲ್ಲ ಸರ್, ಈಗ ರೈತರಿಗೆ ಉದ್ದೇಶಕ್ಕಾಗಿನೇ ಅವ್ರಿಗೆ ಒಳ್ಳೇದಾಗ್ಲಂತಾನೆ ಈ ಬ್ಯಾಂಕ್ಗಳನ್ನ ನಡೆದಿರುವಂಥದ್ದು.
ಅದು
ಹಾಗಾಗಿ ಅವ್ರ ಸಾಲದ ಮೊತ್ತವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ತಾವೆಲ್ಲ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೋದಲ್ಲ?
ಎಲ್ಲ ಡಿ ಸಿ ಎಸ್ ಬ್ಯಾಂಕ್ ಮಾಡ್ಬೇಕಲ್ಲ ರೀ, ಎಲ್ಲರೂ ಮಾಡ್ಬೇಕ್ರಿ.
ಹಾಕಬೋದಲ್ಲ. ಹಾಕ
ಅಲ್ಲ, ಆ ಥರ ಒಂದು ಇನಿಷಿಯೇಟಿವ್ ನೀವು ತಗೊಂಡ್ರೆ.
ಸರ್, ಗೌರ್ಮೆಂಟಿಂದ ಇನ್ನೂ ಎಷ್ಟು ಬರ್ಬೇಕು ಸರ್ ಅನುದಾನ?
ಅದೊಂದು ನಾಬಾರ್ಡ್ದಾಗ ನಾವು ಡಿಸ್ಕಷನ್ ಮಾಡತ್ತೇವೆ ಅದೊಂದು ಅಂತ.
ಸರ್, ಗೌರ್ಮೆಂಟಿಂದ ಎಷ್ಟು ಬರ್ಬೇಕು ಸರ್ ಇನ್ನು?
ಅಲ್ಲ, ಅದನ್ನು ಗೌರ್ಮೆಂಟ್ ಡಿಸಿಷನ್ ತೊಗೋಬೇಕಾಗ್ತೈತೆ ರೀ. ಗೌರ್ಮೆಂಟ್ ತಗೊಳ್ಳೋ ಪರಿಸ್ಥಿತಿ ಒಳಗಿಲ್ರಿ.
ಅದು ವರ್ಷ ಬರ್ತಿರ್ತೈತಿ ಹಂಗಾರೆ, ವರ್ಷ ಅದು
ಯಾಕಂದ್ರೆ
ಲಾಸ್ಟ್ ಇಯರ್ ಏನೋ ಪೆಂಡಿಂಗ್ ಇದೆ, ಬಂದಿಲ್ಲ ಅಂತ.
ಪೆಂಡಿಂಗ್ ಇರ್ತದೆ ರೀ, ಖರೆ ಬರ್ತದೆ ಒಟ್ಟು ಯಾವಾಗಾದ್ರೂ ಕೂಡ. ಅದು ಕಂಟಿನ್ಯೂಸ್ ಆಗಿ ಬರ್ತದೆ.
ಈಗ ಎಷ್ಟಿದೆ?
ಎಷ್ಟು ಬಾಕಿ ಅದ ಈಗ? ಒಂದುನೂರ ಅರವತ್ತು ಕೋಟಿ ಬಾಕಿ ಅದ ಬರ್ಬೇಕಾದ್ರೆ.
ಕಮರ್ಷಿಯಲ್ ಲೋನ್ ಕೊಡೋದಾದ್ರೆ ಮೀಡಿಯಾದವ್ರ
ಯಾರು ಬೇಕಾದವ್ರು ಬರ್ಬೋದು ರೀ. ನಾಬಾರ್ಡ್ ನಮ್ಮ ಪ್ರಕಾರ ನಂಗೆ ಕಾಗದ ಪತ್ರ ಕೊಟ್ರೆ ಅವರ ಇವರ ಅನ್ನೋದಿಲ್ಲ, ಎಲ್ಲರಿಗೇನು ಮಾಡ್ಬೋದು.
ಅರ್ಜಿ ಹಾಕಿಬಿಡ ಯಾರು ಬೇಕಾದ್ರೆ. ಏ ಮಗ, ಕಮಿಟಿ ಮಾಡಿ ಅರ್ಜಿ ಹಾಕ್ಸ್ಬಿಡ.
ಕೊಡ್ತೀವ್ರಲ್ಲ, ಕೊಡ್ತೀವಲ್ಲ ಹೌಸಿಂಗ್. ಅದೇ ಹೇಳಿನಲ್ಲ ರೀ, ಹೌಸಿಂಗ್ ನಾವು ನಾನ್ ಅಗ್ರಿಕಲ್ಚರ್ ಈಗ ಸ್ಪೀಡಪ್ ಮಾಡ್ತೇವೆ ನಾವು, ಸ್ಪೀಡಪ್ ಮಾಡ್ತೇವೆ.
ಈಗ ರೈತರ ರೈತರು ಟ್ರ್ಯಾಕ್ಟರ್ ತೊಗೋಬೇಕಾದ್ರೆ ಬರೀ ಕರ್ನಾಟಕದಲ್ಲಿ ತೊಗೋಬೇಕಂತ ಹಿಂದಿನವ್ರು ರೂಲ್ಸ್ ಮಾಡಿದ್ದಾರೆ ಅವ್ರು ಅಧ್ಯಕ್ಷರದ. ನಾವೀಗ ಎಲ್ಲಿ ಕಮ್ಮಿ ಬೀಳ್ತದೆ ಅಲ್ಲಿ ತೊಗೋರಿ ಅಂತ ಹೇಳಿದೆವು. ಮತ್ತು ಸ್ಯಾಂಕ್ಷನ್ ಮಾಡೋಕೆ ಮೀಟಿಂಗ್ ಇಲ್ಲ, ಮೀಟಿಂಗ್ಗಿಂತ ಮೊದಲು ಕ ಬಂದ ತಕ್ಷಣ ಇಮಿಡಿಯೇಟ್ ಎರಡನೇ ದಿವ್ಸ ಸ್ಯಾಂಕ್ಷನ್ ಕಳಿಸ್ತೇವೆ. ಆಮೇಲೆ ಮುಂದಿನ ಮೀಟಿಂಗ್ದಾಗ ನಾವು ಇದು ಮಾಡ್ಕೋತೇವೆ.
ಶತಮಾನೋತ್ಸವ ಶತಮಾನೋತ್ಸವ ಒಂದು ಹೋಗ್ಬಿಡ್ರಿ.
ಹಾಂ,
ಮಾಡ್ತೇವ್ರಿ.
ಮಾಡ್ತೇವ್ರಿ, ಮಾಡ ಮಾಡಾಕಿದೇವ್ರಿ ಅದನ್ನು ಕೂಡ ಈಗ ಸದ್ಯದಾಗ ಮಾಡ್ತೇವ್ರಿ.
ಮಾಡ್ತೇವೆ. ಅದು ಇಲೆಕ್ಷನ್ ಟೈಮ್ನಾಗ ಮಾಡಬೇಕಾಯ್ತು, ಇನ್ನು ಮಾಡ್ತೇವ್ರಿ ಮುಂದೆ ಮಾರ್ಚ್.
ಈ ಈ ವರ್ಷನಲ್ಲಿ ಈ ವರ್ಷನಲ್ಲಿ ಒಟ್ಟು ಮಾಡ್ತೇವೆ.
ಪ್ರಧಾನಮಂತ್ರಿ ಜೊತೆ ಮಾತಾಡ್ತೀವಿ ಅಂತ ಹೇಳಿದ್ರು, ಮಾತಾಡಿದ್ರ ಏನಾದ್ರು ಹೋಗೋಣ ಅಂತ ಹೇಳಿ.
ಹೌದು ಹೌದು ಹೌದು. ಇನ್ನೂ ಇನ್ನೂ ಒಪ್ಕೊಂಡಿಲ್ಲ, ಇನ್ನೂ ಟೈಮ್ ಸಿಕ್ಕಿಲ್ಲ ಇನ್ನು.
ಅಣ್ಣ ಸಾಹೇಬ್ರೆ, ಒಂಬ ಒಂಬತ್ತು ಹೊಸ ಶಾಖೆ
ಎಂಟು ಎಂಟು ಓಪನ್ ಮಾಡಿದ್ರೆ ಒಂದು ಒಂದು ಉಳ್ದೈತ್ರಿ.
ಎಂಟು ಎಂಟು ಮಾಡಿದಾರ್ರಿ, ಇನ್ನೊಂದು ಉಳ್ದೈತ್ರಿ.
ಏನರದ ಇನ್ನೊಂದು ಉಳ್ದದ
ಒಂದು ನಂದೇಶ್ವರ ಅಂತೇಳಿ ಯಾರ್ದೋ ಒಬ್ರದ್ದು ಟಿ ಸಿ ಒಂದು ಟ್ರಾನ್ಸ್ಫರ್ ಆಗೈತೆ.
ಟ್ರಾನ್ಸ್ಫರ್
ಟ್ರಾನ್ಸ್ಫರ್ ಆಗೋಣ ಅದು ಅವ್ನು ಎಷ್ಟು ಜನ ಬಂದ್ರೆ ಗೊತ್ತೇನ್ರಿ ನನ್ನ ತ್ಯಾಗ ಒಂದು ಸಾವಿರ ಜನ ಬಂದ್ರು. ಇಡೀ ಅಥಣಿ ತಾಲೂಕದ ಎಲ್ಲ ಸೊಸೈಟಿ ಅವ್ರದ್ದು. ನಾವು ಉಪಾಧ್ಯಕ್ಷ ಅಂತೇಳಿ ನಾವು ಅವಾಗ ಯಾಕಾರ ಡಿ ಸಿ ಬಿ ಅವ್ರು ಸಾವಿರ ಜನಕ್ಕೆ ಚಾಯ್ ಎಲ್ಲಿ ಕೊಡಿಸಲಿಲ್ಲ ನಾ ಅವ್ರಿಗೆ. ಅವ್ರು ಬಂದು ಕೂತ್ರು. ನಾವು ಮುಂಜಾನೆ ನನಗೆ ಎಂಟು ಗಂಟೆಗೆ ಮುಂಜಾನೆ ನನ್ನ ಸ್ನಾನನೂ ಮಾಡ್ಲಾಗಿನಿ. ಬಂದರು ಅವಾಗ ಹೇಳಿ, ಏ ಅದು ರಾಜಕಾರಣ ಇರ್ತೈತಿ, ಎಲ್ಲ ಮಾಡ್ತಾರೆ ಹೋಗು ಎಲ್ಲ ಅಂತದ್ದು ಯಾಕೆ ತಲೆ ಕೆಡಿಸ್ಕೋತೀರ, ಹೋಗಿ ಒಂದು ನಾಲ್ಕು ದಿವಸ ಇಪ್ ಅಲ್ಲೇ ಇದ್ದಾನ ನಾವು. ಅವ್ನು ಲಕ್ಷ್ಮಣ ಸವದಿಯವ್ರು ಹಳೆಯ ಹ್ಞೂ ವೈನಿ ಬ್ರದರ್ ಭೀ ಆತಾನೋ, ಸಿಸ್ಟರ್ ಮಗ ಭೀ ಆತಾನೋ, ಹಿಂಗೆಲ್ಲ ಸಂಬಂಧಗಳು. ಆದ್ರೆ ನನಗೂ ಸಂಬಂಧ ಇಲ್ಲ ಅವ. ನಮ್ಮ ಸಿಸ್ಟರ್ ಭೀ ಇದ್ದಂಗೆ ಆಕಿ ನಮ್ಮ ಸಿಸ್ಟರ್ ಮಗಳ ಮತ್ತು ನಮ್ಮ ನಮಗೂ ಮೇವಣೆ ಇದ್ದಂಗೆ. ನಮ್ಮ ಹಳೆಯಾದಾರ ಹೋಗಿ ಎಲ್ಲಿ ಕೊಟ್ಟಿದಾರೆ ಕೆಲಸ ಮಾಡ್ಲಕ್ಕೆ ಹೇಳ್ರಿ ಅಂತೇಳಿ ಈ ಥರ ಒಂದು ಎಮೋಷನ್ದಾಗ ಹೇಳಿದ್ದೀನಿ ಅಷ್ಟೇ ಹೊರತು ಹಂಗೇನು ಆ ವಿಷಯ ಅಷ್ಟು ಸೀರಿಯಸ್.
ಸಂಬಂಧಿಕರಿದ್ದಾಗ ಇನ್ನೊಬ್ಬರ ಮೇಲೆ ಆರೋಪ ಮಾಡೋದು ತಪ್ಪಲ್ಲ ಸರ್.
ಹಾಂ.
ಸಂಬಂಧಿಕರಿದ್ರೆ ಅಂತೇಳಿ ಇನ್ನೊಬ್ಬರ ಮೇಲೆ ಆರೋಪ ಮಾಡೋದು ತಪ್ಪಲ್ಲ.
ಒಂದೊಂದು ಸಲ ಆಗ್ತದೆ ತೋರಿ, ಹಂಗಲ್ಲ ಏರಿಯಾಗಳು ಹೋಗ್ತಾರೆ, ಏನು ಮಾಡಿ ಈಗ ಈಗ ಇನ್ನೂ ಒಂದು ನಿಮಿಷ, ಇನ್ನೊಂದು ವಿಷಯ.
ಹೋಗ್ತಾವ. ಯಾವುದಂದ್ರಿ? ಡಾಕ್ಯುಮೆಂಟ್ ಐತಿರಲ್ಲ, ಅದಕ್ಕೆಲ್ಲ ಕ್ಲಿಯರ್ ಐತಿ.
ಹನ್ ಅಲ್ಲ, ಹಂಡ್ರೆಡ್ ಕ್ರೋರ್ ಸೆಕ್ಯೂರಿಟಿ, ಏಳ್ನೂರು ಕೋಟಿ ಬಿಲ್ದ ಗ್ಯಾರಂಟಿ ಕೊಟ್ಟಿದ್ದಾರೆ ಗೌರ್ಮೆಂಟ್ದು ಗೌರ್ಮೆಂಟ್ದು ಇಷ್ಟು ಕ್ಲಿಯರ್ ಐತ್ರಿ.
ಬಿಲ್ ಗ್ಯಾರಂಟಿ ಕೊಡಿ ಗೌರ್ಮೆಂಟ್ದು.
ಅದಕ್ಕೆ ಇದು ದಯಮಾಡಿ ಅಂದ್ರೆ ಮೆಸೇಜ್ ಹೋಗ್ಲಿ, ಯಾಕಂದ್ರೆ ಭಾಳ ಅವರು ನಾಳೆ
ಹಾಂ ಹಾಂ government bill government bill ಐತಿ, ಗೌರ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್.
ಗೌರ್ಮೆಂಟ್ ಆಫ್ Karnataka government bill ಏಳ್ನೂರು ಕೋಟಿ ಸೆಕ್ಯೂರಿಟಿ ರೀ, ನೂರು ಕೋಟಿ ನೂರು ಕೋಟಿ ಆಸ್ತಿ.
ಯಾವಾಗಾದ್ರೂ ಬರಲೇಬೇಕಿರೋದು, ಮುನ್ಗುದಿಲ್ಲ, ಲೇಟ್ ಆಗ್ಬೋದು, ಖರೆ ಬರ್ತದ ಬಿಲ್.
ನಿಮಗೆ ಹೇಳ್ಬಿಡ್ತೀನಿ, ಕೆ ಎನ್ ಎನ್ದಾಗ ಅವ್ರದ್ದು ಎಷ್ಟೈತಿ, ಆಮೇಲೆ ಕೆ ಬಿ ಜನಲ್ ಎಷ್ಟೈತಿ, ಎಮ್ ಐದಾಗ ಎಷ್ಟೈತಿ, ಲಿಸ್ಟ್ ಐತೆ ಅವ್ರಿಗೆ ರೀ. ನಿಮಗೆ ಲಿಸ್ಟ್ ಕೊಟ್ಟು ಬಿಡ್ತೀನಿ ರೀ. ಏಳ್ನೂರು ಕೋಟಿ ಬಿಲ್ ಕೊಟ್ಟಾರು, ನೂರು ಕೋಟಿ ಪ್ರಾಪರ್ಟಿ ಸೆಕ್ಯೂರಿಟಿ ಐತಿ, ನಮ್ಮ ದುಡ್ಡು ಸೇಫ್ ಐತಿ. ಮತ್ತು ನಾವು ಚಲೋ ಪಾರ್ಟಿಗಳಿಗೆ ಲೋನ್ ಕೊಡ್ಬೇಕಾಗ್ತೈತಿ ರೀ. ಮತ್ತು ಮುಳುಗಾರ್ ಕೊಟ್ರೆ ಭಾಳ ಕಷ್ಟ ಆಗ್ತೈತಿ. ಇನ್ನೂ ಯಾರ್ಯಾರು ಲೋನ್ ಕೊಟ್ಟಾರ ನಿಮಗೆಲ್ಲ ಡೀಟೇಲ್ ಆಮ್ಯಾಗ ಹೇಳ್ತೀವಿ ರೀ.
ಡಿಟೇಲ್
ಅಪಪ್ರಚಾರ ಆಗತೈತೆ ಅಂತ ನೀವು ನೋಟಿಸ್ ಕೊಟ್ಟಿರಿ. ಅಪಪ್ರಚಾರ ಆಗಿದ್ದು ಜಯಶೀಲ್ ಶೆಟ್ಟಿ ಅವರು. ಅವ್ರೇನು
ಅವರು ಹಾಕಬಹುದ್ರಲ್ಲ, ಅವರು ಹಾಕಬೋದು ಕೇಸ್ ಅವ್ರ ಮ್ಯಾಗ, ನಮ್ಮ ಮ್ಯಾಗ ಅಲ್ಲ, ಯಾರು ಮಾತಾಡಿದಾರೆ ಅವ್ರ ಮ್ಯಾಗ ಹಾಕಬೋದು.
ಅವ್ರ ಮ್ಯಾಗ ಡೆಫಮೇಷನ್ ಕೇಸ್ ಹಾಕ್ಬೋದಲ್ಲ ಅವ್ರಿ. ಯಾರು ಯಾರು ಅವ್ನ ತಲೆ ಕೆಟ್ಟೋಗೈತೆ ಪಾಪ, ನಾವು ಲೋನ್ ತೊಗೊಂಡು
ಅವ್ರು ಸಾಕತ್ತಾರ ಅವ್ರು, ನಿಮ್ಮ ಬ್ಯಾಂಕ್ ತೊಗೊಂಡು ಸಾಕು ಸಾಕಾಗಿ ಹೋಗಿದೆ ಹೋತಾರ ಅವ್ರು.
ಖಾಸಗಿ ಸಕ್ಕರೆ ಕಾರ್ಖಾನೆಗಳಿಗೆ
ಎಷ್ಟು ಬೇಕು ಅಷ್ಟೊತ್ತು ತೊಗೋತೀರಿ, ಗೌರ್ಮೆಂಟ್ ಪರ್ಮಿಷನ್ ಕೊಟ್ರೆ
ಎರಡು ವೇಕೆನ್ಸಿ ಅದಾವ, ಎಷ್ಟು ಬೇಕು ಅಷ್ಟು.
ಕೆ ಎಮ್ ಎಫ್ ತಗೋ
ಕೆ ಎಮ್ ಎಫ್ದಾಗ ಎಲ್ಲಿ ಕೆ ಎಮ್ ಎಫ್ದಾಗ ಆಲ್ರೆಡಿ ನಲ್ವತ್ತಾರು ಪೋಸ್ಟ್ ತುಂಬಿದಿಲ್ಲ ಅವಾಗನ ರೀ. ಈಗ ಮೊದಲ ಸೆವೆಂತ್ ಪೇ ಕಮಿಷನ್ ಜಾಸ್ತಿ ಆಗೈತೆ, ಬೇಡಪ್ಪ ಭಾಳ ಇದು.
ಸರ್ ಹೋದ ಸಲ ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಕೋಟಿ ಸಾಲ ಇತ್ತು.
ಸರ್, ಈಗ ಲಾಸ್ಟಿಗೆ ಕೊನೆಯದಾಗಿ ಸರ್,
ಈ ಸಲ ಮೂರು ಸಾವಿರದ ಒಂದುನೂರ
ಹಾಂ,
ಅದು
ಹತ್ತು ತಿಂಗಳ ನೂರ
ಬ್ಯಾಂಕಿನ
ಹೇಳ್ತೀವಿ, ಅದು ಹೇಳ್ತೇವೆ
ಎಪ್ಪತ್ತು ಕೋಟಿ.
ಡಿಪಾಸಿಟರ್ಗಳಿಗೆ ರೈತರಿಗೆ ಏನು ಹೇಳಕ್ ಬಯಸ್ತೀರಿ ಅಧ್ಯಕ್ಷರು?
ಏನೋ ಹೇಳ
ಹಾಂ
ಈ ಬ್ಯಾಂಕಿನ ಡಿಪಾಸಿಟರ್ಗಳಿಗೆ ಮತ್ತು ರೈತರಿಗೆ ಬ್ಯಾಂಕಿನ ವ್ಯವಹಾರದ ಬಗ್ಗೆ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಿ?
ಇಲ್ಲ, ಇನ್ನೂ ಕೂಡ ನೋಡ್ರಿ, ಬ್ಯಾಂಕ್ ವ್ಯವಸ್ಥಿತವಾಗಿ ಬೆಳೆಸಿ ಆಟೋ ಆಟೋಮೇಷನ್ ಹೆಚ್ಚು ಮಾಡಿ ಎಲ್ಲ ಕಂಪ್ಯೂಟರೈಸ್ ಮಾಡಿ ಒಂದು ಸೇವೆಯನ್ನು ತಾತ್ಕಾಲಿಕವಾಗಿ ಕೊಡುವಂಥ ಸೇವೆಯನ್ನು ಮಾಡ್ತಾಯಿದ್ದೆವು. ಮತ್ತು ಎಲ್ಲ ಬ್ರ್ಯಾಂಚ್ಗಳು ಕೂಡ ನಾವು ಶತಮಾನೋತ್ಸವ ಕಾರ್ಯಕ್ರಮ ಅಂದ್ರೆ ಅದ್ರಲ್ಲಿ ಫೇಸ್ ಲಿಫ್ಟ್ ಮಾಡಿ ಎಲ್ಲ ಒಂದು ಬ್ಯೂಟಿಫಿಕೇಷನ್ ಕೂಡ ಬ್ರ್ಯಾಂಚ್ಗಳು ಮಾಡ್ಬೇಕಂತ ವಿಚಾರ ಮಾಡಿದೆವು. ಮತ್ತು ಡಿಪಾಸಿಟ್ರಾಗಲಿ ಲೋನ್ದಾಗಲಿ ಹಿತ ಕಾಪಾಡೋದು ನಮ್ಮದು ಒಂದು ಧ್ಯೇಯ ಐತಿ, ಅದನ್ನು ಮಾಡ್ಕೋತ ಹೋಗ್ತೇವೆ.
Okay sir, thank you.
Last
Thank you.
Bank ಸುಭದ್ರವಾಗಿದೆ.
ಒಂದ್ರಿ ತಮ್ಮ ಮುಖಾಂತರ ಡಿ ಸಿ ಸಿ ಬ್ಯಾಂಕ್ ತಾವೆಲ್ಲ ಬಂದಿರಿ. ಮಾಂತೇಶ್ ಕಡಾಡಿ ಬಂದು ಎದ್ ನಿಂತು ಸೌಭಾಗ್ಯ ಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿಗೆ ಲೋನ್ ಕೊಟ್ಟಾರು ಅಂದ್ರೆ ಅಂಕಿ ಸಂಖ್ಯೆ ಇಷ್ಟು ತಪ್ಪು ಹೇಳ್ತಾರಲ್ಲ ರೀ. ರಮೇಶ್ ಕತ್ತಿ ಇರ್ಬೋದು ಅಥವಾ ಎಲ್ಲರೂ ಒಟ್ಟ ಫ್ಯಾಕ್ಟ್ರಿಗೆ ನೂರ ಅರವತ್ತು ಕೋಟಿ ಲೋನ್ ಕೊಟ್ಟಿದ್ರು ರೀ. ಎಂಬತ್ತು ಕೋಟಿ Kolhapur D C C bank ಕೊಟ್ಟರು, ಎಂಬತ್ತು ಕೋಟಿ ನಾವು ಕೊಟ್ಟರು ರೀ. ನಿಮಗೆ ಹೇಳಿ ಅಟ್ಲೀಸ್ಟ್ ಮಾರ್ಚ್ ಎಂಡ್ ತನಕ ತಡೀರಪ್ಪ, ಅವ್ರು ಹೆಂಗೆ ನಡೆಸ್ತಾರೆ ನೋಡೋಣ ಅಂದರು ಅಲ್ಲಿ ತನಕ ಸಮಾಧಾನ ಇಲ್ಲ. ಹಂಗೆ ಮಾಡ್ರು. ಮುನ್ನೂರು ಕೋಟಿ ರೂಪಾಯಿ ಆಸ್ತಿನೂ ಪ್ಲೆಜ್ ಮಾಡ್ಕೊಂಡ್ರಿ.
ಇಲ್ಲ, ನಾ ಹೇಳ್ತೇನಲ್ಲ, ಅದ್ರದ್ದು ಲಕ್ಷ್ಮೀನಾರಾಯಣ ಇದು ಅದ್ರ ಬದಲು ಭಾಳಷ್ಟು ಮಾತಾಡ್ತಿರ್ತಾರೆ, ಬೇನಾಮಿ ಕೊಟ್ಟಿದಾರು, ಇದು ಕೊಟ್ಟಿದ್ದಾರೆ.
ಹ್ಞೂ
ಲಕ್ಷ್ಮೀನಾರಾಯಣ ಅದು ಫ್ಯಾಕ್ಟ್ರಿಗೂ ಹೊಸದ ತೊಗೊಂಡಾರ ಅವ್ರ ಇದ್ರದ್ದು. ಅದ್ರದ್ದು ನೋಡ್ರಿ, ನಾಲ್ಕುನೂರ ಮೂವತ್ತೆರಡು ಎಕರೆ ಜಮೀನು ಅದ, ನಾಲ್ಕುನೂರ ಮೂವತ್ತೊಂದು ಪಾಯಿಂಟ್ ಇಪ್ಪತ್ತು. ಮತ್ತು ಹೈಪೋತಿಕೇಶನ ಪ್ಲ್ಯಾಂಟ್ ಮಷಿನರಿ ಎಲ್ಲ ಸೇರಿ ಎರಡು ನೂರ ಮೂವತ್ತೆರಡು ಕೋಟಿ ವ್ಯಾಲ್ಯೂಯೇಷನ್ ಅದ. ನಾವು ಕೊಟ್ಟದ್ದು ಬರೀ ಎಂಬತ್ತು ಕೋಟಿ. ಮತ್ತು ಈಗ ಇನ್ನೂವರೆಗೆ ಬಡ್ಡಿ ಮತ್ತು ಹಪ್ತೆ ಎಲ್ಲ ಕ್ಲಿಯರ್ ಅದ,
ಹದ್ ಹದಿನಾಲ್ಕು ಹದಿನಾಲ್ಕು ಕೋಟಿ ಕಟ್ಟಿದ್ದಾರೆ.
ನಾಲ್ಕು ಕೋಟಿ ಎಪ್ಪತ್ತು ಹದಿನಾಲ್ಕು ಕೋಟಿ ಎಪ್ಪತ್ತು.
ಹದಿನಾಲ್ಕು ಕೋಟಿ ಕಟ್ಟಿದ್ದಾರೆ. ಅಂದರೆ ಯಾವುದೂ ಇದು ನಾಬಾರ್ಡ್ ಇದು ಬಿಟ್ಟು ಇದು ಬಿಟ್ಟು ಕೊಟ್ಟಿಲ್ಲ, ಸುಮ್ಮನೆ ಏನಾರ ಒಂದು ಬಾಯಿಗೆ ಬಂದದ್ದು ಅನ್ಕೋತ ಕೂತಾರ ಅವ್ರು, ಇಷ್ಟ ಆಗ್ಯದ.
ಈಗ ಅಪಪ್ರಚಾರ ಅಂತೂ ಆಗೈತೆ ಸರ್. ಈಗ ಈಗ ನೀವು ಒಟ್ಟಾರೆ ರೈತರಿಗೆ ಡಿಪಾಸಿಟರ್ಗಳಿಗೆ ಏನ್ ಹೇಳಕ್ ಬಯಸ್ತೀರಿ?
ಲಕ್ಷ್ಮೀನಾರಾಯಣ ಓನರ್ ಯಾರು ಸರ?
ಅಲ್ಲಲ್ಲ ಕೇಳ್ರಿ, ಅದ್ರದ್ದು ನೀವು ವೆಬ್ಸೈಟಾಗ ಹೋಗ್ರಿ, ನಿಮ್ಮ ಬೋರ್ಡ್ ಆಫ್ ಡೈರೆಕ್ಟ್ರು ಎಲ್ಲರೂ ಸಿಗ್ತಾರೆ ರೀ. ಆಮೇಲೆ ಅಂದ್ರೆ ಇವ್ರ ಅರ್ಥ ಏನಂದ್ರೆ ನೀವು ಯಾರಿಗೂ ಲೋನ ಕೊಡಬೇಡ್ರಿ, ಬ್ಯಾಂಕ್ ಕೀಲಿ ಹಾಕ್ರಿ ಅನ್ನೋ ಅರ್ಥ ಏನು ಗೊತ್ತಾಗೋದಿಲ್ಲ. ಅವ್ರು ಹದಿನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ ಹೊತ್ತು ಬಡ್ಡಿ ಕಟ್ಟಿದ್ದಾರೆ. ಮಾರ್ಚ್ ಎಂಡ್ಗೆ ಇಪ್ಪತ್ತೆರಡು ಕೋಟಿ ಬಡ್ಡಿ ಕಟ್ರೆ ಆ ಇಯರ್ದು ಮುಗೀತ್ರಿ, ನೆಕ್ಸ್ಟ್ ಇಯರ್ ಮತ್ತೆ ಬರ್ತೈತೆ. ಅಂದ್ರೆ ಇಷ್ಟೆಲ್ಲ ಕೊಟ್ಟು ಮಾಡಿ ನಡೆಸಿರೋ ಅಂದ್ರೆ ಈಗೇನು ನಮ್ಮ ಹಿಂದೆ ಕೂತ್ಕೊಂಡು ಕೆಲವೊಂದು ಮಂದಿ ಆಟ ಆಡತ್ತಾರೋ ಆ ಥರ ಅರ್ಥ ಅಂದ್ರೆ ನಾವು ಡಿಪಾಸಿಟ್ ಎಲ್ಲೂ ಕೊಡಬಾರ್ದು ಅಂದ್ರೆ ಹಂಗೆ ನಮ್ಮ ಬ್ಯಾಂಕ್ ಬಂದು ಬೀಳೋಕೆ ಉದ್ದೇಶ. ಅದಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಅಧ್ಯಕ್ಷ ಆದ ನಂತರ ಮೂರು ತಿಂಗ್ಳದಾಗ ಭಾಳ ಬೆಸ್ಟ್ ನಡೆಸ್ಯಾರ. ಆಮ್ಯಾಗ ಅವ್ರು ಹೇಳಿದ್ರು ನಿಮಗೆಲ್ಲ ನಾವು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಿಮ್ಗೆ ಅಂದ್ರೆ ನಮ್ಗೆ ಐದೇ ವರ್ಷ ಸಾಕು, ನಾವು ಹತ್ತು ಸಾವಿರ ಕೋಟಿ ಡಿಪಾಸಿಟ್ ಒಯ್ಬೇಕತ್ತ. ನೀವು ನೀವೆಲ್ಲ ಮಾಧ್ಯಮದವ್ರು ಸಾಕ್ಷಿ ಇದ್ರಿ. ಭಾಳ ಎಲ್ಲರೂ ಆಡಳಿತ ಮಂಡಳಿ ಅಧ್ಯಕ್ಷರು ಉಪಾಧ್ಯಕ್ಷರು ನಾವು ಭಾಳ ಪ್ರಾಮಾಣಿಕವಾಗಿ ದೇವ್ರ ಸರಿಯಾಗಿ ಬ್ಯಾಂಕ್ ನಡೆಸ್ತಾ ಇದ್ದೀವಿ ರೀ. ಮತ್ತು ಅದನ್ನ ಐದು ವರ್ಷಕ್ಕೆ ಹತ್ತು ಸಾವಿರ ಕೋಟಿಗೆ ಒಯ್ತು ರೀ.
ಮತ್ತೇನು ನಮ್ಮ ವಿರೋಧಿಗಳದಾರಲ್ಲ ರೀ, ಅವ್ರನ್ನ ಹದಿನೈದು ವರ್ಷ ಬ್ಯಾಂಕ್ ಕಡೆ ಬರಾಕ ಬಿಡೋದಿಲ್ಲ. ಇದನ್ನು ನಿಮ್ಗೆ ಹೇಳ್ತೇನೆ ರೀ. ಅವ್ರು ಎಷ್ಟು ಬೇಕಾದ್ರೆ ಜಿಗಿದಾಡ್ಲಿ, ನಾವು ಇರ್ತೀವಿ. ಹದಿನೈದು ವರ್ಷ ಅವ್ರನ್ನ ಬ್ಯಾಂಕ್ ಸಮೀಪ ಬರಾಕ ಬಿಡೋದಿಲ್ಲ. ಅವ್ರು ಎಷ್ಟು ಅಲಿಗೇಷನ್ ಮಾಡ್ತಾರೋ, ಎಷ್ಟು ಆರೋಪ ಮಾಡ್ತಾರೋ, ಬೇಕಾದ ಮಾಡಲಿ. ಅಂದ್ರೆ ಒಂದು ಆರೋಪ ಮಾಡ್ರೆ ಅದ್ರೊಳಗೆ ಒಂದು ಅರ್ಥ ಇರ್ಬೇಕು, ಏನಾರು ಇರ್ಬೇಕು. ಯಾಕಂದ್ರೆ ಸುಮ್ಮನೆ ಎಲ್ಲರಿಗೂ ಮಿಸ್ಗೈಡ್ ಮಾಡೋದು, ನೀವು ಹಂಗೆ ಹೋಗಿ ಕೇಳ್ರಿ, ಹಿಂಗೆ ಹೋಗಿ ಕೇಳ್ರಿ. ಅದಕ್ಕೆ ದಯಮಾಡಿ ಹೇಳ್ತನು, ಜೊಲ್ಲೆ ಅವ್ರು ಬೆಸ್ಟ್ ನಡೆಸ್ತಾರು. ಶುಗರ್ ಫ್ಯಾಕ್ಟ್ರಿ ನಾವಂದ್ರೆ ಈಗ ಡಿಪಾಸಿಟ್ ಇಟ್ಕೊಂಡ್ರಿ ನಾವು ವಾಪಸ್ ಎಂಟು ಪರ್ಸೆಂಟ್ ಬಡ್ಡಿ ಕೊಡ್ಬೇಕು ಅವ್ರಿಗೆಲ್ಲ. ಮತ್ತು ನಾವು ಅದನ್ನ ಹನ್ನೆರಡು ಹದಿಮೂರು ಪರ್ಸೆಂಟ್ ದುಡ್ಸಬೇಕಾಗ್ತೈತೆ ರೀ. ದುಡಿಸಿಲ್ಲ ಅಂದ್ರೆ ಬ್ಯಾಂಕ್ ಲಾಸ್ ಆಗ್ತೈತೆ. ಬ್ಯಾಂಕ್ ಲಾಸ್ ಆತಂದ್ರೆ ಮತ್ತು ಇವರ ಆಡಳಿತ ಮಂಡಳಿ ಹಾಳು ಮಾಡ್ರಿ ಅಂತಾರೆ. ಅದಕ್ಕೆ ದಯಮಾಡಿ ಬ್ಯಾಂಕ್ ಬೆಸ್ಟ್ ಸ್ಥಿತಿಯೊಳಗೆ ಹೊಂಟೈತಿ, ಭಾಳ ಚಂದ ನಡಿತೈತಿ. ನಾವು ಅಗ್ರಿಕಲ್ಚರ್ ಜೊತೆ ಕಮರ್ಷಿಯಲ್ ಬೇರೆ ಲೋನ್ ನಾವು ಕೊಡಲೇಬೇಕಾಗ್ತೈತೆ ರೀ. ಕೊಡದಿಲ್ಲ ಅಂದ್ರೆ ಬ್ಯಾಂಕ್ ನಡೆದಿಲ್ಲ. ಅದಕ್ಕೆ ಜಯಶೀಲ್ ಶೆಟ್ಟಿ ವಿಚಾರದಾಗ ಎಷ್ಟು ಅಪಪ್ರಚಾರ ಮಾಡಿ ಅವರು ಸಾಕಷ್ಟು ಲೋನ್ ತೊಗೊಂಡಾರ ರೀ, ಸ್ವಂತಕ್ಕೆ ತೊಗೊಂಡಾರು, ಕಟ್ಟಿದಾರು, ಮತ್ತು ಅವರು ಮಾಡಿದಾರು. ಬೇರೆ ಅತನಿಗೂ ಶುಗರ್ ಫ್ಯಾಕ್ಟ್ರಿಗೆ ಅವರು ತೊಗೊಂಡಾರು, ಕಟ್ತಿರ್ತಾರೋ ಒಂದ್ಸಲ ಇದಾಗ್ತೈತಿ. ನೀವು ಹೇರಲ್ಲ ಶುಗರ್ ಫ್ಯಾಕ್ಟ್ರಿಗೆ ಮಾರ್ಚ್ ಎಂಡಿಗೆ ನೀವು ಕೇಳಿದ್ರಿ ಶುಗರ್ ಫ್ಯಾಕ್ಟ್ರಿ ಲಾಸ್ ಅದ, ಮಾರ್ಚ್ ಎಂಡಿಗೆ ನಮಗೆ ಬಡ್ಡಿ ಬಂತು ಸಾಕ್ರಿ, ನಮ್ಮ ಬಡ್ಡಿ ಬರ್ಬೇಕು. ಬಡ್ಡಿ ಬಂದಂತ ಆಮೇಲೆ ಒನ್ ಇಯರ್ದಾಗ ಅಸಲು ಎಷ್ಟು ತುಂಬಿಸ್ಕೊಳಕ್ಕಾಗ್ತೈತಿ. ಯಾಕಂದ್ರೆ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳು ಈ ಸಲ ರೇಟ್ ಹೆಚ್ಚು ಕೊಟ್ಟು ಪ್ರಾಬ್ಲಮ್ದಾಗ ಅದಾರೆ. ನಾವು ವಿನ್ ವಿನ್ ಸಿಚುವೇಶನ್ದಾಗ ಮಾಡ್ಕೊಂಡು ಹೋಗ್ಬೇಕಂದ್ರೆ ಜಿದ್ದು ನಾವು ಮಾಡೋಕ್ಕಾಗಲ್ಲ, ಅವರು ಮಾಡೋಕ್ಕಾಗಲ್ಲ. ವಿನ್ ವಿನ್ ಸಿಚುವೇಶನ್ ಮಾಡ್ಕೊಂಡು ನಮ್ಮ ರಿಕವರಿ ಮಾಡ್ಕೋಬೇಕು. ಮುಂದೆ ಬ್ಯಾಂಕ್ ಚಲೋ, ಅದಕ್ಕೆ ಬೆಸ್ಟ್ ಬ್ಯಾಂಕ್ ನಡೆದೈತಿ. ಜಿಲ್ಲಾ ಒಳಗೇನು ಅಪಪ್ರಚಾರ ಮಾಡತ್ತಾರಲ್ಲ, ಇದೆಲ್ಲ ಸುಳ್ಳು ಐತಿ ರೀ. ಅವ್ರು ಏನಾರ ಮತ್ತು ಇನ್ನೂ ಆರೋಪ ಮಾಡ್ರಂದ್ರೆ ಯಾರು ಮಾಡತ್ತಾರಲ್ಲ ರೀ ಅವ್ರನ್ನೂ ಕರೆಸ್ರಿ, ನಾವು ಬರ್ತೀವಿ, ನೀವೆಲ್ಲ ಸಾಕ್ಷಿ ಇರಬೇಕು. ಎಲ್ಲ ಡಾಕ್ಯುಮೆಂಟ್ಸ್ ಇನ್ನೂ ಭಾಳ ಅದಾವೆ, ಎಲ್ಲನೂ
ಸಮಕ್ಷಮ ಚರ್ಚೆ ಮಾಡೋಣ ಅಂತಾರೆ ಬೇಕಾರೆ.
ಒಂದ ಒಂದ ವೇದಿಕೆ ಕರಿತೀರಲ್ಲ
ಅಲ್ಲ ಸರ್, ಈಗ ಮಾರ್ಚ್
ಒಂದೇ ವೇದಿಕೆಗೆ.
ಕರೀರ್ಲೆ.
ಮೂವತ್ತೊಂದಕ್ಕೆ ಹೆಂಗೂ ಅಕೌಂಟಿಂಗ್ ಇಯರ್ ಮುಗೀತದ. ಈ ಮುಗಿದ ಮೇಲೆ ನೀವು ತಾವು ಏಪ್ರಿಲ್ದಾಗ ಮಾಡ್ತಿದ್ರಂದ್ರೆ ಸ್ಪೆಸಿಫಿಕ್ ಕ್ಲಿಯರ್ ಪಿಕ್ಚರ್ ಕೊಡ್ಬೋದಾಗಿತ್ತು.
ಹಾಂ, ಮುಗೀತದ. ಅಲ್ಲ,
ಅಲ್ಲ, ಅಪಪ್ರಚಾರ ಎಷ್ಟು
ಏನಿದೆ
ಈಗ ಈಗ ಬರೇ ಮೂರು ತಿಂಗಳ
ಮಾಡತ್ತಾರೆ ಈಗ
ಅಲ್ಲ, ಈಗ ಹೈಪೋಥೆಟಿಕಲ್ ಫಿಗರ್ಸ್ ಇದೆ, ಅವ್ರು ಕಟ್ತಾರೆ, ಅವ್ರು ತುಂಬ್ತಾರೆ, ಹಿಂಗಿದೆ.
ಠೇವು ಮೇಲೆ ಠೇವು ಮೇಲೆ
ಅಲ್ಲ ಅಲ್ಲ ಕರೆಕ್ಟ್, ಈಗ ಇದ್ದದ್ದೇ ಹೇಳ್ಬೇಕಲ್ಲ ನಾವು, ಈಗ ಇದ್ದದ್ದೇ ಹೇಳ್ಬೇಕು ಪರಿಸ್ಥಿತಿ.
ಡಿಪಾಸಿಟ್
ಇವತ್ತಿನ ಮೂರು ತಿಂಗಳದಾಗ ಏನು ಡೆವಲಪ್ಮೆಂಟ್ ಮಾಡೋದು ಅಷ್ಟೇ ಹೇಳಿದೇವ್ರಿ ನಾವು. ಮುಂದೆ ಮತ್ತೆ ನಿಮಗೆ ಮಾರ್ಚ್ ಮುಗಿದ ನಂತರ ಏಪ್ರಿಲ್ ಮತ್ತೆ ಹೇಳ್ತೇವ್ರಿ ಎಲ್ಲ ಕರೆಕ್ಟಾಗಿ ಎಕ್ಸಾಕ್ಟ್ಲಿ ಫಿಗರ್
ಅಧ್ಯಕ್ಷರ, ಕತ್ತಿ ಅಧ್ಯಕ್ಷರ
ಸರ್, ಈಗ ಒಂದು ವಿಚಾರ ಸರ, ಎಂಪ್ಲಾಯೀಸ್ಗಳಿಗೆ ನೀವು ಇನ್ಶೂರೆನ್ಸ್ ಮಾಡಿದ್ದೀರ ಅಂತ ಹೇಳಿದ್ರಿ, ಗಂಡ ಹೆಂಡತಿ ಮಕ್ಕಳು ಅಂತ ಹೇಳಿ.
ಹೇಳಲ್ಲ. ಹ್ಞೂ ಹೌದು. ಹ್ಞೂ
ಮೊದಲು ಎಂಪ್ಲಾಯಿಗಳ್ದ ತಂದೆ ತಾಯಿ ಯಾರದಾರ ಅವ್ರ ಮೇಲೆ ಮಾಡಬೇಕು. ಮೊದಲೇ ನೀವು ಎಲ್ಲರೂ ಸಮಾಜದಾಗ ಹೇಳ್ತಾರೆ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋದಿಲ್ಲ ಅಂತ ಹೇಳಿ. ನೀವು ಅದನ್ನ ಮೊದಲು ಫಸ್ಟ್ ಅವ್ರ ಮದರ್ ಫಾದರ್ಗೆ ಮಾಡಿ ಆಮೇಲೆ ಉಳ್ಸಿದ ಮೆಂಬರ್ಸ್ಗಳನ್ನ ಯಾಕೆ ಮಾಡ್ಕೋಬಾರ್ದು?
ಬಡನ ಹೌದು, ಅವ್ರು ಮಾಡ್ಬೇಕ್ರಿ ಅದ,
ಅಧ್ಯಕ್ಷರ
ಇಲ್ಲ ಇಲ್ಲ, ಇಲ್ಲ, ನೀವು ರೂಲ್ಸ್ ಹಾಕಿ ಕಂಡೀಷನ್ ಹಾಕಿ ಎಂಪ್ಲಾಯ್ದು ಫಸ್ಟ್ ಮದರ್ ಆ್ಯಂಡ್ ಫಾದರ್, ಆಮೇಲೆ ಚಿಲ್ಡ್ರನು ಗಂಡ ಹೆಂಡತಿ ಆಮೇಲೆ ಅಂತ ಹೇಳಿ
ಅವ್ರು ಅವ್ರು ಮಾಡ್ಬೇಕು ಅದನ್ನು ಮತ್ತೆ ಮುಂದೆ. ಇಲ್ಲ, ಎಲ್ಲಿ
ವಿಚಾರ ಮಾಡ್ತೀವಿ.
ನೀವು ಯಾಕೆ ಮಾಡಬಾರ್ದು?
ಅಧ್ಯಕ್ಷರ ನೀವು ಅಧ್ಯಕ್ಷರ ನಿಮ್ ಹೊಸ ಬಾಡಿ ಬಂದ ಮೇಲೆ ಐನೂರು ಕೋಟಿ ರೂಪಾಯಿ ಹೆಚ್ಚು ಡೆಪಾಸಿಟ್ ಆಗೈತೆ ಅಂತ ಹೇಳಿದ್ರಿ.
ವಿಚಾರ ಮಾಡಿ ವಿಚಾರ ಮಾಡೋಣ, ಅದನ್ನು ಮುಂದಿನ ಬರದ ವಿಚಾರ ಮಾಡಿ. ಹಾಂ ರೀ.
ಕತ್ತೀರ್ ಹೇಳ್ತಾರ ನೀವ ನಿಮ್ ಬ್ಯಾಂಕಿಂದ ತಂದಿಟ್ಟಿರಲ್ಲ ಅಂತ ಬಡ್ಡಿ ತೋರ್ಸೋ ಸಂಬಂಧ,
ಇಲ್ಲ, ಒಂದನೇ ನಮ್ಮ ನಮ್ಮ ಬ್ಯಾಂಕಿಂದ ಅಲ್ಲ ಎಷ್ಟು ಅದ ರೆಕಾರ್ಡ್ನೇ ಅಲ್ಲ ಅಲ್ಲ ನಾನು ನಾ ಹೇಳೋದು ಬೇಡ, ನಮ್ಮ ಬ್ಯಾಂಕಿಂದ ಎಷ್ಟು ಅದ ಅನ್ನೋದು ಈಗ ಹೇಳ್ತಾರೆ.
ಬಡ್ಡಿ ಬಡ್ಡಿ ತೋರ್ಸೋ ಸಂಬಂಧ.
ಹೇಳಿ ಹೇಳ್ರಪ್ಪ ಎಷ್ಟು ಐತೆ ಅನ್ನೋದು ಹೇಳಿ.
ಎಪ್ಪತ್ತಾರು ಕೋಟಿ.
ಎಪ್ಪತ್ತಾರು ಕೋಟಿ ರೂಪಾಯಿ ಐತೆ ನಮ್ಮದು. ಅದು ಏನೋ ಹಿಂದಿನ ಮಾರ್ಚ್ಗೆ ಇಟ್ಟದ್ದು, ಈಗ ಏನೋ ಒಂದು ನಯಾ ಪೈಸೆ ಹೊಸದು ಇಟ್ಟಿಲ್ಲ, ಇನ್ನು ಮಾರ್ಚಿಗೆ ಮತ್ತೆ ಇಡ್ಬೋದು. ಇದ್ದದ್ದು ಫ್ಯಾಕ್ಟ್ ಹೇಳ್ತೀವಿ ನಾವು. ಯಾರ್ಯಾರು ಇವರು ಒದರಾಡ್ರೆ ನೋಡ್ರಿ, ನಮ್ಮಲ್ಲಿ ಬ್ಯಾಂಕಿನ ಇಂಟ ಇದು ಡಿಪಾಸಿಟ್ ಕಮ್ಮಿ ಆಗಲಿ ಅಂತ ತಿಳ್ಕೊಂಡು ಅವರೆಲ್ಲ ಅಪಪ್ರಚಾರ ಮಾಡ್ತಿರ್ಬೇಕು. ಖರೆ ಜನರು ಇಟ್ಟು ವಿಶ್ವಾಸ ಇಟ್ಟಿದಾರೆ ಅಂದ್ರೆ ನಮ್ಮ ಮ್ಯಾಗ ಎಲ್ಲರೂ ಎಲ್ಲರೂ ತಂದಿಟ್ಟು ಹಾಕಿದವರು, ಎಲ್ಲರೂ ಹಂಗೆ ನಡ್ದದ, ವ್ಯವಸ್ಥಿತವಾಗಿ ನಡ್ದದ. ನಾವು ನಮಗೆ ತಂದಿಟ್ಟು ತೋರ್ಸಕ್ಕೆ ನಾನು ದಡ್ರಲ್ಲ.
ನೀವು ಕೇಳಿದ್ರಲ್ಲ ಮತ್ತೆ ನೀವು ಮಾರ್ಚ್ ಎಂಡಿಗೆ ಹೇಳ್ಬೇಕಾಯ್ತಂದ್ರಲ್ಲ, ಮಾ ಈಗ ಎಷ್ಟಪ್ಪ ಪ್ರಚಾರ ಮಾಡತ್ತಾರಂದ್ರೆ ರೀ, ದಿವಸ ನೋಡಿದ್ರೆ ಸೋಷಿಯಲ್ ಮೀಡಿಯಾ ಮತ್ತೊಂದು ಡಿಸ್ ಅದಕ್ಕೆ ಒಂದು ಅದಕ್ಕೆ ಫುಲ್ ಸ್ಟಾಪ್ ನಾವು ಏಪ್ರಿಲ್ದಾಗ ಮತ್ತೆ ಹೇಳ್ತೀವಿ ರೀ ಡೀಟೇಲ್ ಆಗಿರೋದು.
ಮಾರ್ಚ್ ಎಂಡಿಗೆ ಫುಲ್ ಸ್ಟಾಪ್ ಬಿಡೋದು ಹೇಳೋ ಬಾಳೆ ಬತ್ ಯಾಕಂದ್ರೆ ನೋಡ್ರಿ, ಅವರು ಒಮ್ಮೆ ಫಿಗರ್ ಸಗಟ್ ಹೇಳ್ರಿ, ಹನ್ನೆರಡು ನೂರ ಮೂವತ್ತೆಂಟು ಕೋಟಿ ರೂಪಾಯಿ ಡಿಪಾಸಿಟ್ ಕಮ್ಮಿ ಆಗೈತೆ ಅಂತ ಹೇಳ್ರಿ. ಆವತ್ತಿನ ದಿವಸ ಅವ್ರು ಎಂದು ಹೇಳಿಲ್ಲ, ಆವತ್ತಿನ ದಿವಸ ಮುನ್ನೂರ ಐವತ್ತು ಕೋಟಿ ಮ್ಯಾಗ ಹೆಚ್ಚಾಗಿತ್ತು. ಈಗ ನಾವು ತಗೋತಕ್ಕಂದ್ರೆ ಐದುನೂರು ಕೋಟಿಗೆ ಹೋಯ್ತದ. ಈಗ ನಾವು ಪ್ರೆಸ್ ಮೀಟ್ ತಗೋತಕ್ಕಂದ್ರೆ.
ಈ ಈ ಫೈನಾನ್ಷಿಯಲ್ ಇಯರ್ ಮುಗಿದ ಮೇಲೆ ಸರ್, ಹೊಸ ಪ್ರೆಸ್ ಮೀಟ್ ಮಾಡ್ತಿರಲ್ಲ, ಹತ್ತು ಕೋಟಿ ಮೇಲೆ ಯಾರ್ಯಾರು ತಗೊಂಡ ಪ್ರತಿಯೊಂದೊಂದು ಡೀಟೇಲ್ ಕೊಡ್ತಾರೆ ಮೀಡಿಯಾದವ್ರು ಮುಂದೆ.
ಹಾಂ. ಹಾಂ, ಡಿಟೇಲ್ ಇದ್ರಾಗ ಐತೆ ರೀ, ವೆಬ್ಸೈಟ್ನಾಗ ಐತೆಲ್ಲ ಲೋನ್ಗಳು.
ಡಿಸ್ಕ್ಲೋಸ್ ಮಾಡಕ್ಕೆ ಬರಂಗಿಲ್ಲ.
ಹಾಂ,
ಡಿಸ್ಕ್ಲೋಸ್ ಮಾಡಕ್ಕೆ ಡಿಸ್ಕ್ಲೋಸ್
ಇಲ್ಲ, ಇದೋಡ್ರಿ, ಬ್ಯಾಂಕಿಂಗ್ ನಾರ್ಮ್ಸ್ ಪ್ರಕಾರ ಎಷ್ಟು ಡಿಸ್ಕ್ಲೋಸ್ ಮಾಡ್ಬೋದು ಅಟ್ ಅಟ್ ಡಿಸ್ಕ್ಲೋಸ್ ಮಾಡ್ಬೋದು. ಎಷ್ಟು ಮಾಡಕ್ಕೆ ಬರಲ್ಲ ಅಷ್ಟು ಮಾಡಕ್ಕೆ ಬರಲ್ಲ. ಲೋನರ್ ಎಷ್ಟು ಮಾಡಕ್ಕೆ ಬರ್ತದೆ ಅಷ್ಟು ಮಾಡ್ತೀವಿ ನಾವು.
ಸರ್, ಹೊಸ ಶಾಖೆಗಳನ್ನ ಏನಾದ್ರು
ಕೆಲವೊಂದು ಕೆಲವೊಂದು ವಿಚಾರ ಅದಾವ್ರಿ, ಕೆಲವೊಂದು ಡೈರೆಕ್ಟರ್ಸ್ ಹೇಳಿದಾರೆ ಅಲ್ಲಿ ಇಲ್ಲಿ ಮಾಡಬೇಕಂತ.
ಕ್ರಾಪ್ ಲೋನ್ ಏನಂದ್ರಿ?
ಅದು ಪರ್ಮಿಷನ್ ಹಾಕಿದೀವಿ ರೀ, ಪರ್ಮಿಷನ್ ಬಂದ ನಂತರ ಮಾಡ್ತೀವಿ ರೀ.
ಅಲ್ಲ, ಏನೋ ಕೇಳ್ರಿ, ಒಂದು ನಿಮಿಷ ಕೇಳ್ರಿ.
ಕೋರ್ ಬ್ಯಾಂಕಿಂಗ್ ಆಗ್ಯದ already.
I M P S.
I M P S I M P ಈಗ ಈಗ ಕೆಲವೊಂದು ಒಂದು ಎರಡು ಮೂರು ತಿಂಗಳಾಗ ಎಲ್ಲನೂ ಸ್ಟಾರ್ಟ್ ಆಗ್ತಾವೆ. ಮೊಬೈಲ್ ಬ್ಯಾಂಕಿಂಗ್, ಆಮೇಲೆ ಇದು U P S, U P A ಎಲ್ಲನೂ ಸ್ಟಾರ್ಟ್ ಆಗ್ತಾವೆ. ಇನ್ನೂ ಸ್ವಲ್ಪ ಮಟ್ಟಿಗೆ.
ಈಗ ಕ್ರಾಪ್ ಲೋನ್ ನೀವು ಹೆಚ್ಚಿಗೆ ಕೊಡಕ್ ಬರುದಿಲ್ಲ ಅಂತ ಹೇಳಿದ್ರಿ. ಈಗ ಒಂದ್ ಮನೆಯೊಳಗ ಐವತ್ತು ಎಕರೆ ನಲ್ವತ್ತು ಎಕರೆ ಎಲ್ಲ ಅಂತಂದ್ರೆ ಡಿವೈಡ್ ಆಗಿ ಸದಸ್ಯರ ಸಂಖ್ಯೆ ನೀವು ಹೆಚ್ಚು ಮಾಡ್ಕೋಬಹುದು.
ಮಾಡ್ಕೋಬೋದಲ್ಲ, ಯಾರು ಮಾಡ್ಕೊಂಡು ಬರ್ತಾರ ಅವ್ರು ಕೊಡ್ತೇವೆ. ಹೊಲ ಅವ್ರ ಅಷ್ಟೇ ಹಚ್ಕೋಬೇಕ್ರು.
ಈಗ ರೈತರಿಗೆ ಎಷ್ಟೋ ವಿನಂತಿ ಮಾಡ್ತೀವ್ರಿ, ಈಗ ನಲ್ವತ್ತು ಸಾವಿರ ಒಂದು ಲಕ್ಷ ಕೊಡತ್ತಾರಲ್ಲ, ಅದು
ಮೆಂಬರ್ ಮ್ಯಾಗ ಕೊಡ್ತೇವ್ರಿ
ಅದ ಮೆಂಬರ್.
ಡಿಸ್ಟಿಕ್ ಸ್ಟೇಟ್ ಇರ್ತೈತೆ, ಅವ್ರಿಗೆ
ಈಗ ಒಬ್ಬ ಇದಾನ, ಮನ್ಯಾಗ ಒಬ್ಬ ಇದಾನ.
ಅದ ಮಾಡ್ಕೋತಾನ.
ಅವ್ರ ಐದು ಮಂದಿ ಅಂತಂದ್ರೆ ಐದು ಮಂದಿ ಹಚ್ಕೊಂಡ್ ಬಂದ್ರೆ ಐದು ಮಂದಿ
ಮತ್ತು ಸಾಲ ಸರ ಸರಳೀಕರಣ ಸಲುವಾಗಿ ರೀ ಈಗಾಗಲೇ ನಾಬಾ ಹ್ಞೂ
ಬಾಕಿ ಇದ್ರು ಮತ್ತೊಮ್ಮೆ ಯಾಕೆ ಸಾಲ ಕೊಟ್ರಿ ಅವ್ರಿಗೆ?
ಯಾವ್ದು ರೀ? ಅಲ್ಲ, ಬೇದಡಿ ಹೊರಬಾಕಿ ನಮ್ಮಲ್ಲಿ
ಕಟ್ಟಬೇಕಾಗಿತ್ತು ಅವ್ರು ನಿಮಗೆ ಕಟ್ಟಬೇಕು.
ಕಟ್ಬಾಕಿ ಆಗಿಲ್ಲ ರೀ ನಮ್ಮಲ್ಲಿ, ಯಾವ ಕಟ್ಬಾಕಿ ಆಗಿಲ್ಲ.
ಅಡಿಷನಲ್ ಅವ್ರು
ಇಲ್ಲ ಇಲ್ಲ, ಕಟ್ಬಾಕಿ ಆದವ್ರಿಗೆ ಅಡಿಷನಲ್ ಕೊಟ್ಟಿಲ್ಲ. ತಪ್ಪು ಕಲ್ಪನೆ ಅದ. ಕಟ್ಬಾಕಿ ಆದವ್ರು ಕಟ್ಬಾಕಿ ಉಳ್ಕೊಂಡಾರು.
ಕಟ್ಟಬೇಕಾಗಿದ್ದು ಹೊರಬಾಕಿ ಇರುತ್ತಲ್ಲ ನಿಮ್ದು.
ಹಾಂ, ಹೊರಬಾಕಿ ಇಲ್ಲ ರೀ, ಹೊರಬಾಕಿ ಇದ್ದವ್ರು ಕೊಟ್ಟಿಲ್ಲ ರೀ ನಾವು. ಕ್ಲಿಯರ್ ಆದ್ಬೇಕು ಕೊಟ್ಟಿದ್ದೇವೆ ನಾವು.
ನಿಮ್ಮಲ್ಲಿ ಇದೆ ನೋಡಿ ಸರ್.
ಇಲ್ಲ ಇಲ್ಲ ಇಲ್ಲ, ಯಾವ
ಅಲ್ಲ, ನೀವು ತಪ್ಪು ಮಾಹಿತಿ ಕೊಡಕ್ ಹೋಗ್ಬೇಡಿ.
ಯಾವ್ದು ಹೇಳ್ರಿ ಪರ್ಟಿಕ್ಯುಲರ್ ಯಾವ್ದು ಅಂದ್ರೆ ಹೇಳ್ರಿ.
ಮೆನ್ಷನ್ ಮಾಡಕ್ಕಾಗಲ್ಲ.
ಇಲ್ಲ ಹೇಳ್ರಿ, ಅದಕ್ಕೇನು ಓಪನ್ ಅದ ಇದು, ಓಪನ್ ಅದ ರೀ ಇದು, ಓಪನ್ ಫೋರಮ್ ಅದ ಹೇಳ್ರಿ.
ಫ್ಯಾಕ್ಟ್ರಿ ಕೊಟ್ಟಿದ್ದೀರಿ, ಅವ್ರು ಬಾಕಿ ಇದೆ, ಬಾಕಿ ಕಟ್ಟಿಲ್ಲ ಅವರು. ಕಟ್ಲಾರ್ದ ನೀವು ಮತ್ತೂ ಅಡಿಷನಲ್ ಆಗಿ ಲೋನ್ ಕೊಡ್ತೀರ ಅವ್ರಿಗೆ.
ಬಾಕಿ ಕೊಟ್ಟಿಲ್ಲ ರೀ, ಬೇರೆ ಬೇರೆ ಟೈಪ್ ಲೋನ್ ಇರ್ತಾವೆ, ಬೇರೆ ಬೇರೆ ಟೈಪ್ ಕೊಟ್ಟದ ಎಲ್ಲನೂ ಕ್ಲಿಯರ್ ಇದಾವೆ ಇನ್ನೋರ್ಗೆ. ಇನ್ನೇನು ಮಾರ್ಚ್ ಎಂಟಿಗೆ ಯಾರು ಬಾಕಿ ಬಿಡ್ತಾರೋ ಅಂತ ಹೇಳ್ತೇವೆ ನಾವು.
ಸರ್, ಈಗ ಒಟ್ಟ ಬೆಳಗಾವಿ ಜಿಲ್ಲಾದೊಳಗೆ ಎಷ್ಟು ಫ್ಯಾಕ್ಟ್ರಿ ಅದಾವ, ಯಾವ ಫ್ಯಾಕ್ಟ್ರಿಗೆ ಎಷ್ಟು ಲೋನ್ ಕೊಟ್ಟಿರಿ ಒಂದು ಡಿಕ್ಲೇರ್ ಮಾಡ್ಬಿಡಿ ಸರ್.
ಡಿಕ್ಲೇರ್ ಐತ್ರಿ, ಅದೇನು ನಿಮಗೆ ವೆಬ್ ಇದ್ರಾಗ ಸಿಗ್ತೈತಿ.
ನಿಮ್ಮ ನೀವು ಸಾಲ ಕೊಟ್ಟಿದ್ದ ವಿಚಾರ ಚರ್ಚೆ ಆಗ್ತಾ ಇದೆ. ಹಿಂದಿನವ್ರು ಏನೇನ್ ಸಾಲ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಕೊಟ್ಟಿದ್ದಾರೆ, ಅದನ್ನೊಂದು ಸ್ವಲ್ಪ ಹೇಳ್ರಲ್ಲ.
ಅದನ್ನ ಒಂದು ಸ್ವಲ್ಪ ಸ್ವಲ್ಪ ಒಂದು ಎರಡು ಮೂರು ಅಟ್ಟ ನಿಮಗೆ ಎರಡು ಮೂರು ವಿಷಯ ಅಟ್ಟೆ ಹೇಳ್ತೇನೆ ನೋಡ್ರಿ. ವಿಶ್ವರಾಜ್ ಶುಗರ್ ಇಂಡಸ್ಟ್ರೀಸ್ ಇದು ಹಂಡ್ರೆಡ್ ಕ್ರೋರ್ ಕೊಟ್ಟಿದ್ದಾರೆ.
ಇದು ಹದಿಮೂರು ಪಾಯಿಂಟ್ ಹತ್ತೊಂಬತ್ತು ಎಕರೆ ಲೀಸ್ ಲ್ಯಾಂಡ್ ಮಾರ್ಟ್ಗೇಜ್ ಮಾಡಿ ಕೊಟ್ಟಿದ್ದಾರೆ. ಆಯ್ತೇನು ತಪ್ಪು ಅನ್ನೋದೇನು ರೀ ಇದಕ್ಕೆ? ಅದನ್ನು ನಾವು ಅವ್ರು ಮಾಡಿದಾರ ನಾವು ಮಾಡ್ತೀವಿ ಅಂತ ಅನ್ನಕತ್ತಿಲ್ಲ. ಅಂದ್ರೆ ಯಾರೋ ನೋಡ್ರಿ ಎಲ್ಲರೂ
ಅಲ್ಲ, ಅವ್ರು ಮಾಡಿದರೆ ಸರಿ ಐತೆ.
ಸರ್, ಈಗ ನೀವು ನೀವು ಲೋನ್
ಅಲ್ಲ ಸರಿ ಸರಿನಾ ಅಂತ ಅನ್ನೋದು ನಾವು ಈಗ ಸದ್ಯ ಸರಿನಾ ಅಂತ ಅನ್ನೋದು ನಾವು ಕೊಟ್ಟದ್ದು ಸರಿನೇ ಐತಿ. ಆದ್ರೆ ನಾವು ಕೊಟ್ಟದ್ದು ತಪ್ಪು ಅಂತ ಅನ್ನೋದಲ್ಲ. ಇದು ಹೊರಗೆ ಹೋದ ನಂತರ ಹಿಂಗೆ ಅನ್ಬಾರ್ದು. ಬ್ಯಾಂಕ್ ಮ್ಯಾಗ ಬೆಳೆದಾರ ಅವ್ರು, ಬ್ಯಾಂಕ್ ಮ್ಯಾಗ ಬೆಳೆದಾರು, ಬ್ಯಾಂಕಿನ ಹೆಸ್ರು ಮ್ಯಾಗ ತೊಗೊಂಡಾರು, ಬ್ಯಾಂಕ್ ಇನ್ನೂ ಬೆಳಿಲ್ಲ ಅಂತ ಎಲ್ಲೇ ಹೋದ್ರೆ ಕೊಟ್ಟು ನಾವು ಕೂಡ ಇನ್ನೂವರೆಗೆ ಅಪೋಸಿಷನ್ ಒಂಬತ್ತು ವರ್ಷ ಇದ್ದೆವು. ಆದರೆ ಬ್ಯಾಂಕದ ಹಿತದೃಷ್ಟಿಯಿಂದ ನಾವು ಫೈಟ್ ಮಾಡಿದ್ವಿ ಹೊರತು ಬ್ಯಾಂಕಿಗೆ ಕೆಟ್ಟಾಗಲೈತಿ ಯಾವಾಗೂ ಏನೂ ಮಾತಾಡೋಕೆ ಹೋಗಿಲ್ಲ.
ಸರ್, ನೀವು ಲೋನ್ ಕೊಟ್ಟಿರಲ್ಲ ಸರ್, ಅವ್ರು ಅಪ್ಲೈ ಮಾಡಿದ್ ನೀವು ಬಂದ ಮೇಲೆ ಮಾಡಿದ್ರು ಬಾಡಿ ನೀವು
ಯಾವುದಂದ್ರಿ
ಈಗ ಯಾರ್ಯಾರು ನೀವು ಲೋನ್ ಕೊಟ್ಟಿರಲ್ಲ, ಸೊ ಅವ್ರ ಲೋನ್ ಈಗ ನೀವು ಬಂದ ಮೇಲೆ ಅಪ್ಲೈ ಮಾಡಿದ್ರೆ ಅಥವಾ ನೀವು ಪ್ರೀವಿಯಸ್ಲಿ ಅಪ್ಲೈ ಮಾಡಿದ್ರೆ?
ಹಿಂದೆ ರೀ, ಈಗಿನ ಯಾಕೆ ಕೊಟ್ಟಿಲ್ಲ, ಎಲ್ಲ ಹಿಂದೆ ರೀ.
ಇವು ಹಿಂದಿನ ಹೇಳಾಗಿದ್ದೇನೆ ರೀ ಇವೆಲ್ಲ.
ನಾವು ಕೊಟ್ಟಿಲ್ಲ ಹಿಂದಿನ ಹಿಂದಿನ
ಈಗ ನಮ್ಮ ರಾಜ್ಯ ಚಲೋ ಐತೆ.
ಅಲ್ಲ, ಕತ್ತಿ ಅವರು ಈಗ ಲೀಗಲಿ ಇಲ್ಲ, ಇಲ್ಲಿಗಲ್ ಡಿಮಾಂಡ್ಸ್ ಭಾಳ ಅದಾವ ಅಂತೇಳಿ are not given loans ಅಂತಂದ್ರೆ ಅವ್ರು, ನಾವು you are releasing loans to them ಅಂತೇಳಿ.
ಯಾರ
They applied when Ramesh Katti was chairman.
ಇದೋಡಿ ನಾವು ಲೀಗಲಿನ ಲೀಗಲಿನ ಕೊಡಾಕಿದೀವಿ ಎಲ್ಲರಿಗೆ ಲೋನ್.
ಸ್ವಾಭಾವಿಕ ಲೆಕ್ಕ ಇಂಟ್ರೆಸ್ಟ್ ಎಷ್ಟು ಬರ್ತದೆ?
ಮತ್ತು ಏನು ಭಾಳ ಕೊಟ್ಟಿಲ್ಲ ನಾವು. ಈಗ ಸ್ಟಾರ್ಟ್ ಆಯ್ತು ನಮ್ದು ಲೋನ್ ಕೊಡೋದು.
ಈಗ ಹತ್ತು ಬರ್ಬೇಕಲ್ಲ ಅದು.
ಅಲ್ಲ, ನೀವು ಬಂದ ಮೇಲೆ ಎಷ್ಟು ಕೊಟ್ರಿ ಸರ್ ಲೋನ್ ಟೋಟಲ್?
ಸರ್ ಈಗ ಸರ್ ಸರ್
ಟೋಟಲ್ ಭಾಳ ಕೊಟ್ಟೇ ಇಲ್ಲ ನಾವು ಇನ್ನೂವರೆಗೆ.
ನೂರ ಕೋಟಿ ರೂಪಾಯಿ ಕೊಟ್ಟರು.
ಹಾಂ,
ಸರ್ ಸರ್ ಈಗ ಜೊಲ್ಲೆ ಸರ್,
ನೂರು ಕೋಟಿ ರೂಪಾಯಿಗೆ ಎಷ್ಟಾಗಿದೆ?
ಯಾವುದಂದ್ರಿ? ಅದು ಮೊದಲಿಂದ ಅದು ಮೊದಲಿಂದ ಹೇಳೋದೇವು ನಾವು.
ಜೊಲ್ಲೆ ಸರ್,
ಇಲೆಕ್ಷನ್ಗಿಂತ ಮುಂಚೆ ಅದ ಅದು.
ಜೊಲ್ಲೆ ಸರ್, ಈಗ ಒಂದು ವಿಚಾರ ಹೇಳಿದ್ರಿ, ಇನ್ನೊಂದ್ ಎರಡ್ ಮೂರು ಅದಾವ ಅಂತ ಹೇಳಿದ್ರಿ, ಅವನ್ನಿಷ್ಟು ಹೇಳ್ಬಿಡಿ.
ಈಗ ಹೊಸ ಬೋರ್ಡ್ ಬಂದು ಯಾರಿಗೂ ಕೊಟ್ಟಿಲ್ಲ.
ಇದೊಂದು ನೂರು ಕೋಟಿ ಆಯ್ತು. ಆಮೇಲೆ ವಿಶ್ವರಾಜ್ ಶುಗರ್ಸ್ ಮತ್ತೆ ಇಪ್ಪತ್ತೈದು ಕೋಟಿ ಅದ್ರ ಮ್ಯಾಗ ಬ್ರಿಡ್ಜ್ ಲೋನ್ ಅಂತ ತೊಗೊಂಡಾರ. ಇದು ಏನಂತಾರೆ ನಮ್ಮದು ಅದು ಮಾರ್ಟ್ಗೇಜ್ ಲೋನ್. ಅದ್ರ ನಂತರ term loan U K ventures mall ಕಟ್ಟೋ ಸಲುವಾಗಿ ತೊಂಬತ್ತೇಳು ಕೋಟಿ ತೊಗೊಂಡಾರು. ಅದಕ್ಕೆ ಏಳು ಸಾವಿರದ ಎರಡು ನೂರ ಎಪ್ಪತ್ತು ಸ್ಕ್ವೇರ್ ಮೀಟ್ರ್ ಜಾಗದ ಮ್ಯಾಗ ಆಯ್ತಾ. ತಪ್ಪು ಅನ್ನೋದೇನು ರೀ? ಅದು ಬಿಲ್ಡಿಂಗು ವ್ಯಾಲ್ಯೂಯೇಷನ್ ಆಗ್ತಿರ್ತದೆ, ಅದ್ರ ಲಿಂಕ್ ಹಿಂಗೆ ಇರ್ತದೆ ಅದು. ಇದೋಡ್ರಿ ಅದ್ರ ಮ್ಯಾಗ ಬಿಲ್ಡಿಂಗ್ ಕಟ್ತಿರ್ತಾರೆ, ಆ ಬಿಲ್ಡಿಂಗ್ ಹಿಡ್ದಿರ್ತದೆ. ಈಗೇನು ಶೆಟ್ಟಿಂದ ಬರೀ ನಾಲ್ಕು ಎಕರೆ ಅಟ್ಟು ನೋಡ್ತೀರಿ, ಅವ್ರದ್ದು ಬಿಲ್ ಅದ ಇಷ್ಟಕ್ಕನ, ಮತ್ತು ಇನ್ನೂ ಕೆಲಸ ಇಟ್ಟು ಕೈಯಾಗದಾವೆ, ಅವೆಲ್ಲ ನೋಡಿ ಕೊಟ್ಟಿರ್ತೇವೆ ನಾವು.
ಎನ್ ಎ ಮಾಡ್ಕೊಂಬಂದ್ರೆ ನಿಮ್ ಕೈ ಕೊಟ್ಟು ರೊಕ್ಕ ಕೊಟ್ಟಿದ್ದು
ಹಾಂ, ಹಂಗಲ್ಲ, ಅದ್ರ ಪ್ರೊಜೆಕ್ಟ್ ಇರಬೇಕಿಲ್ಲ, ಪ್ರೊಜೆಕ್ಟೆಡ್ ಇರಬೇಕಿಲ್ಲ.
ಅಲ್ಲ, ಬ್ಯಾಲೆನ್ಸ್ ಶೀಟ್ ನೋಡ್ತಾರೆ.
ಇಲ್ಲ, ಎನ್ ಎ ಲೇಔಟ್ ಆಗಿರ್ತದೆ ಬಿಡ್ರಿ, ಕಮರ್ಷಿಯಲ್ ಆಗಿರ್ತದಲ್ಲ ಅವಾಗ.
ಕೊಡ್ತೀವ್ರಲ್ಲ, ಕೊಡ್ತೀವಿ. ಯಾರಿಗೆ ಯಾರಿಗಿಲ್ಲ ಅಂತ ಹೇಳಿದೇವೆ ನಾವು. ಹೌದು, ಕಮರ್ಷಿಯಲ್ ಅದೇ ಹೇಳದೇನು ರೀ.
ಅದ್ರಾಗ ರಿಟರ್ನ್
ಇದೋಡ್ರಿ ಕಮರ್ಷಿಯಲ್ ಅಲ್ಲಲ್ಲ, ಕಮರ್ಷಿಯಲ್ ಕಮರ್ಷಿಯಲ್ ಕೊಡಲ್ಲ ಅಂದ್ರೆ ಬ್ಯಾಂಕ್ ಉಳಿದಿಲ್ಲ.
ಎಷ್ಟು ಕಟ್ಟಿದಾರ ಬಾಕಿ ಹೇಳ್ಬಿಡಿ.
ಅಗ್ರಿಕಲ್ಚರ್ ಲೋನ್ ನೋಡ್ರಿ ಎಷ್ಟಿದ್ರು ಕೂಡ ನಮಗೆ ಲಾಸ್ ಅದ, ಲಾಸ್ ಮೇಕಿಂಗ್. ಕ ಅದರ ಕೊಡಲೇಬೇಕಂತ ತಿಳ್ಕೊಂಡು ಸರ್ಕಾರ ಕಾರ್ಯ ಪ್ರೋಗ್ರಾಮ್ ಅದ, ಡಿ ಸಿ ಸಿ ಬ್ಯಾಂಕ್ ಅದಕ್ಕೋಸ್ಕರ ಇದೆ ಅಂತ ಅದಂತೂ ಕೊಡಲೇಬೇಕು ನಾವು. ಅದನ್ನು ಅದನ್ನು ನಾವು ಎಲ್ಲ ಲೆವೆಲ್ದಾಗ ತರಬೇಕು, ಪ್ರಾಫಿಟ್ ಮಾಡಬೇಕಾದ್ರೆ ನಾನ್ ಅಗ್ರಿಕಲ್ಚರ ಶುಗರ್ ಫ್ಯಾಕ್ಟ್ರಿ ಎಲ್ಲ ಲೋನ್ ಕೊಡಬೇಕಾಗ್ತದೆ.
ಅಲ್ಲ, ಈಗ ವಿಶ್ವರಾಜ್ ಕತ್ತಿ ಅವರು ಎಷ್ಟು
ಹಾಂ,
ವಾಪಸ್ ಕಟ್ಟಿದ್ದಾರೆ
ಎಷ್ಟು ಬಾಕಿ ಎಷ್ಟು?
ಕಟ್ಟಿದ್ದಾರೆ ಎಲ್ಲ ರೆಗ್ಯುಲರ್ ಅದ, ಎಲ್ಲರೂ ರೆಗ್ಯುಲರ್ ಅದ. ಅದೇ ಹೇಳಿದನ್ನ ಇದು ನೋಡ್ರಿ, ಒಬ್ರದೊಬ್ಬ ಇರ್ಸೇಕ್ ಮಾಡಿ ಅವ್ಗೆ ಹಂಗೆ ಕೊಟ್ಟು ಹಿಂಗೆ ಕೊಟ್ಟನ್ನ ನಾವು ಹೇಳೋ ಪಾಳಿ ಬರ್ತಿದ್ದು.
ಈಗ ಅಪ್ರೋಪ್ರಿಯೇಷನ್
ಎಲ್ಲರೂ ಕೊಟ್ಟದ್ದು ಕರೆಕ್ಟ್ ಅದ.
ಈಗ ನೂರು ಕೋಟಿ ನೂರು
ನಬಾರ್ಡ್ ಗೈಡೆನ್ಸ್ ಪ್ರಕಾರ ನಬಾರ್ಡ್
ಹಾಂ,
ಕೋಟಿ ಅಷ್ಟೇ ಹೇಳ್ತೀರಿ ಸರ್.
ಗೈಡ್ಲೈನ್ಸ್ ಪ್ರಕಾರ ಕೊಟ್ಟಿರ್ತೇವೆ.
ಐದ್ನೂರು ಕೋಟಿ ಸಾವಿರ ಕೋಟಿ ಯಾರು ಕೊಟ್ಟಾರ ಅವ್ರದ್ದು?
ಮತ್ತು ಎನ್ ಎಚ್ ಪಕ್ಷ ಐತಿದ್ದು ವರ್ಷ ನಬಾರ್ಡ್.
ಮತ್ತು ನಾಬಾರ್ಡ್ ಗೈಡ್ಲೈನ್ಸ್ ಪ್ರಕಾರ ಕೊಟ್ಟಿರ್ತೇವ್ರಿ ನಾವು, ಯಾವುದೂ ವಿತೌಟ್ ಗೈಡ್ಲೈನ್ಸ್ ಇಲ್ಲ ಇಲ್ಲ.
ಸರ್. ಇನ್ನೊಂದು ಇನ್ನೊಂದು ಸರ್,
ಎಲ್ಲರ ಎಲ್ಲರ ಈಗ ನೂರು ಕೋಟಿ ಎರಡ್ನೂರು ಕೋಟಿ ಅಟ್ಟ ಹೇಳತ್ತೀರಿ, ಐದ್ನೂರು ಕೋಟಿ, ಏಳ್ನೂರು ಕೋಟಿ, ಸಾವಿರ ಕೋಟಿ ಹಿಂಗೆ ಯಾವ ಅದಾವ?
ಹೇಳಿ ಇಲ್ಲಿ ನಮ್ಮ ಲಿಮಿಟ್ ಫ್ಯಾಕ್ಟ್ರಿಗಳಿಗೆ ಒನ್ ನೂರ ನೈ ಒನ್ ಒನ್ ನೈಂಟಿ ನೈನ್ ಎರಡು ನೂರು ಕೋಟಿ ಅಟ್ಟ ಕೊಡ್ಬೋದು ನಾವು. ಲಿಮಿಟ್ ಅಟ್ಟ ಇದ್ರ ಅದು ಒಂದು ಫ್ಯಾಕ್ಟ್ರಿಗೆ ಬರೀ ಎರಡು ನೂರು ಕೋಟಿ ಕೊಡ್ಬೋದು ನಾವು.
ಜೊಲ್ಲೆ ಸರ್,
ಅಂದ್ರೆ ಒಂದು ಒಂದು ಹತ್ತು ಇಪ್ಪತ್ತು ಲಕ್ಷ ಕಮ್ಮಿ ಐತೆ ಅದು. One ninety nine point seventy seven lakh ಒಂದು ಫ್ಯಾಕ್ಟ್ರಿ ಒಂದು ಲಿಮಿಟ್ ಹಚ್ಚಿದಿರ್ತದೆ ನಮ್ಮ ನಾಬಾರ್ದವ್ರು ಅಟ್ಟ ಕೊಡ್ಬೇಕಾಗ್ತದ.
ಈಗ ಒಟ್ಟ ಯಾರ್ಯಾರ ಮೇಲೆ ಕೇಸ್ ಫೈಲ್ ಮಾಡ್ತಾ ಇದ್ದಾರೆ ಅದನ್ನ ಸ್ಪಷ್ಟೀಕರಣ ಕೊಡಿ.
ಹಾಂ,
ಈಗ ಓನ್ಲಿ ಕರಾಡೆ ಅವ್ರು ಹೇಳಿದ್ರಿ, ಇನ್ನ ಎಷ್ಟು ಜನ ಅದಾರ ಆ ತಂಡ?
ಇನ್ನೂ ಯಾರ್ಯಾರು ಬರ್ತಾರೆ ನಮ್ಮ ಮುಂದೆ ರೆಕಾರ್ಡ್ ಬರ್ತಾವ ಅದು ಮಾಡ್ತೀವಿ ನಾವು.
ಸರ್, ಈಗ ಸೌದಿ ಮತ್ತು ಕತ್ತಿ ಅವ್ರು ಎಷ್ಟು ತೊಗೊಂಡಾರ ಸರ್? ಡೈರೆಕ್ಟ್ ಆದ್ಮ್ಯಾಗಿಂದ ಇಲ್ಲಿವರೆಗೆ ಎಷ್ಟು ಡಿ ಸಿ ಸಿ ಬ್ಯಾಂಕಿಂದ ಲೋನ್ ತೊಗೊಂಡಿದ್ದಾರೆ, ಯಾವ್ಯಾವ ಉದ್ದೇಶಕ್ಕೆ ತೊಗೊಂಡಿದ್ದಾರೆ, ಫ್ಯಾಕ್ಟರಿ ಸ್ಟಾರ್ಟಿಂಗ್ ಎಷ್ಟು ಕೊಟ್ಟಿದ್ದಾರೆ, ಖಾಸಗಿ
ಕೃಷ್ಣಾಗ ನೂರು ಲೋನ್.
ಅಲ್ಲ, ಹಂಗೆ ಅವರು ಇವರು ಅನ್ನಕ್ಕೆ ಬರಲ್ಲ. ಓವರಾಲ್ ನೋಡಿ ಅವ್ರ ಪೀಡ್ನಾಗ ಕೊಟ್ಟದ್ದು ಅಂತ ನಾವು ಹೇಳಿದೀವಿ ಇಷ್ಟ.
ನಿಮ್ಮ ಪ್ಯಾನಲ್ ಅವ್ರ ಪ್ಯಾನಲ್ ನಡ್ಬರ್ಕ ಈಗ ಈಗ ಆರೋಪ ಪ್ರತ್ಯಾರೋಪ ಐತಲ್ಲ, ಅದು
ಏನೋ ಏನೋ ಆರೋಪ ಪ್ರತ್ಯಾರೋಪ ಏನೋ ಹುರುಳಿಲ್ಲ ಅದ್ರಾಗ, ಹುರುಳಿಲ್ಲ ರೀ.
ಸರ್ ಇನ್ನೊಂದು ಇನ್ನೊಂದು ವಿಚಾರ ಅಧ್ಯಕ್ಷರೇ, ಇನ್ನೊಂದು ವಿಚಾರ, ನೀವೇನು ಸ್ವಯಂ ಪ್ರೇರಿತವಾಗಿ ಸ್ವಯಂ ಇಚ್ಛೆಯಿಂದ ನೀವೇ ಆ, ನಿರ್ಧಾರಗಳನ್ನ ಡಿ ಸಿ ಸಿ ಬ್ಯಾಂಕ್ನಲ್ಲಿ ತೆಗೆದುಕೊಳ್ತಾ ಇದ್ದೀರಾ ಅಥವಾ ಇನ್ನೊಬ್ಬರು ನಿಮ್ಮ ಹಿಂದೆ ಕುತ್ಕೊಂಡು ಯಾರಾದರೂ ಕೆಲಸ ಮಾಡ್ತಾ ಇದ್ದಾರಾ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದೆಯಾ?
It it board ಬೋರ್ಡ್ ಎಲ್ಲ ನಮ್ಮ ಹಿಂದ್ಗಡೆ ಅದ ನೋಡ್ರಿ.
ಯಾಕಂತಂದ್ರೆ ಇಲ್ಲ, ಅದು ಒಂದು ಆರೋಪ ಇದೆ ನಿಮ್ಮ ಮೇಲೆ.
it board ಎಲ್ಲ ನಮ್ಮ ಇಲ್ಲ ಏನು.
ನೇರವಾಗಿ ನಿಮ್ಮ ಉಪಾಧ್ಯಕ್ಷರೇ
ಹಾ,
ಹಾಂ,
ಅಧ್ಯಕ್ಷರ ರಬ್ಬರ್ ಸ್ಟ್ಯಾಂಪ್ ಇದ್ದಾರೆ ಅಂತ ಹೇಳಿ ನೇರ ಬಹಿರಂಗ ಸಮಾವೇಶದಲ್ಲಿ.
ಬಹಿರಂಗವಾಗಿ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಅದಕ್ಕೆ ಸ್ಪಷ್ಟೀಕರಣ ಕೊಡಿ.
ಏ ಅವ ಏ ಅವನು ಏ ಹೇಳಿಲ್ಲ ಅಂತ ಹೇಳ, ಬೇರೆ ಯಾರೋ ಬೇರೆ ರೆಕಾರ್ಡಿಂಗ್ ಮಾಡಿದಾರೆ ಅಂತ ಹೇಳ.
ರಾತ್ರಿ ಹೇಳು ಅರಿವತ್ತು ಹೇಳಿಲ್ಲ ಅಂತ ಹೇಳ್ರಿ. ರಾತ್ರಿ ಹೇಳು ಅರಿವತ್ತೇನು ಹೇಳಿಲ್ಲ ಅಂತ ಹೇಳ್ರಿ.
ಅದು ಅದು ವಿಡಿಯೋ ಭಾಳ ವೈರಲ್, ಇನ್ನೂ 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 ಶೇರ್ ಆಗತ್ತೈತ್ರಿ ಅದು.
ಇಲ್ಲ ನೋಡ್ರಿ, ನಮ್ಮ ಹಿರಿಯರ ನಮ್ಮ ಡೈರೆಕ್ಟರ್ಸ್ ಎಲ್ಲರೂ ಕೂಡಿ ಇಲ್ಲ ಇಲ್ಲ
ಏ ನೋಡಪ್ಪ.
ಏ ಉಪಾಧ್ಯಕ್ಷ ಮಾತಾಡ್ತಾರೆ.
ಜರ ಜರ್ತಾರೆ. ನಮ್ಮ ಹಿರಿಯರ ಮತ್ತು ಇವತ್ತು ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲರೂ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಒಳ್ಳೆಯ ದೃಷ್ಟಿಯಿಂದ ಒಟ್ಟು ಬ್ಯಾಂಕ್ ಬೆಳಿಬೇಕಂತ ತಿಳ್ಕೊಂಡು.